ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಮದುವೆ ಜೀವನದಲ್ಲಿ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಇನ್ನು ಕೆಲವರಿಗೆ ಮದುವೆ ಆಗ್ಲಿಕ್ಕೆ ಆಗ್ತಾನೆ ಇಲ್ಲ, ಏನೋ ಡಿಸ್ಟರ್ಬೆನ್ಸ್ ಬರ್ತಾ ಉಂಟು. ಅದಕ್ಕೋಸ್ಕರ ಇವತ್ತು ನಾನು 12 ಲಗ್ನ ಅಂದ್ರೆ ಮೇಷದಿಂದ ಮೀನ ಲಗ್ನದವರೆಗೂ ಕೂಡ ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅದನ್ನು ಹೇಳಿಕೊಡ್ತೇನೆ. ದಯವಿಟ್ಟು ಅದನ್ನು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಪರಿಹಾರ ತುಂಬಾ ಸರಳವಾಗಿರ್ತದೆ, ತುಂಬಾ ಚೆನ್ನಾಗಿರುತ್ತೆ, ಧಾನ್ಯಗಳ ಮುಖಾಂತರ ಮಾಡುವಂತ ಪರಿಹಾರ ಇರ್ತದೆ. ಸೊ ಕೆಲವೆಲ್ಲ ಬೇಸ್ ಲೆವೆಲ್ ಅಲ್ಲಿ ಏನ್ ಮಾಡ್ಬೇಕು ಅದನ್ನು ಹೇಳಿಕೊಡ್ತೇನೆ. ಸೊ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಮದುವೆ ಜೀವನದಲ್ಲಿ ಬರತಕ್ಕಂತ ಒಂದಷ್ಟು ತೊಂದರೆಗಳು, ಮದುವೆ ಜೀವನದಲ್ಲಿ ಬಂದಂತಹ ಒಂದಷ್ಟು ತೊಂದರೆಗಳು, ಮದುವೆ ಆಗುವುದಕ್ಕೆ ಬೇಕಾಗಿ ಬಂದಂತಹ ಅಡೆತಡೆಗಳು ಡೆಫಿನೆಟ್ ಆಗಿ ಇದರಿಂದ ದೂರ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಒಂದೇ ಸ್ಪೆಷಲ್ ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ನೀವು ವಿಡಿಯೋ ನೋಡ್ತೀರಾ, ಸುಮ್ಮನೆ ಬಿಟ್ಟು ಹೋಗ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹೋಗಿ. ನೆಕ್ಸ್ಟ್ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನೆಕ್ಸ್ಟ್ ವಿಡಿಯೋ ನಿಮ್ಮ ಪಾಲಿಗೆ ಅದು ನೋಟಿಫಿಕೇಶನ್ ಬರುತ್ತೆ, ನೀವು ನೋಡ್ತೀರಾ. ಒಂದಷ್ಟು ಜೀವನದಲ್ಲಿ ಸುಧಾರಣೆಗಳನ್ನು ತಂದುಕೊಳ್ಳಿಕ್ಕೆ ಅಥವಾ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕೆ ಅದು ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಅದಕ್ಕೆ ಸ್ಪೆಷಲ್ ರಿಕ್ವೆಸ್ಟ್ ನಿಮ್ಮ ಬಳಿ, ದಯವಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಂತರ ಹೋಗಿ, ಓಕೆನಾ? ತುಂಬಾ ತುಂಬಾ ಫೇವರಬಲ್ ಆಗುತ್ತೆ. ಮೊದಲನೇದಾಗಿ ನಮ್ಮ ಮದುವೆಗೆ ಸಂಬಂಧಪಟ್ಟಂತೆ ಕಾರಕ ಗ್ರಹ ಕಳತ್ರ ಕಾರಕ ಶುಕ್ರ. ಹಾಗಾದ್ರೆ ಮೊದಲು ಶುಕ್ರನನ್ನ ಕ್ಲೆನ್ಸಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಪ್ರತಿಯೊಂದು ಲಗ್ನದವರು ಕೂಡ ಶುಕ್ರನನ್ನ 100% ಕ್ಲೆನ್ಸಿಂಗ್ ಮಾಡ್ಲೇಬೇಕು, ಓಕೆನಾ? ಸೊ ಯಾಕಂದ್ರೆ ಜಾತಕದಲ್ಲಿ ನೋಡಿ, ಶುಕ್ರ 6ನೇ ಮನೆ 8ನೇ ಮನೆಯಲ್ಲಿ ಇದ್ದಾಗ, ರಾಹು ಜೊತೆ ಇದ್ದಾಗ, ಕೇತು ಜೊತೆ ಇದ್ದಾಗ ಅಥವಾ ಶನಿ ಜೊತೆ ಇದ್ದಾಗ ಮದುವೆ ಜೀವನದಲ್ಲಿ ವೇರಿಯೇಷನ್ 100% ಬಂದೇ ಬರುತ್ತೆ, ಇಲ್ಲ ಅಂತ ಏನಿಲ್ಲ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಮೊತ್ತ ಮೊದಲನೇದಾಗಿ ಶುಕ್ರನನ್ನ ಕ್ಲೆನ್ಸಿಂಗ್ ಮಾಡ್ಬೇಕು. ಓಕೆ, ಮೇಷದಿಂದ ಮೀನ ಲಗ್ನದವರು ಕೂಡ ಇದನ್ನ ಮಾಡಿ ನೋಡ್ಬೇಕು ಅಲ್ವಾ? ಹೇಗೆ ಮಾಡ್ಬೇಕು ಅದನ್ನ ಹೇಳಿಕೊಡ್ತೇನೆ. ಅದಕ್ಕಿಂತಲೂ ಮುಂಚೆ ಮೊದಲನೇದಾಗಿ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ನೀವು ತುಂಬಾ ಡಂಪ್ ಮಾಡ್ಕೊಂಡಿರ್ತೀರ ಕೆಲವರೆಲ್ಲ ಹಳೆಯ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡು, ಅದು ರಾಹುವಿನ ಪ್ರಭಾವಕ್ಕೆ ಶನಿಯ ಪ್ರಭಾವಕ್ಕೆ ಒಳಗಾಗುತ್ತೆ. ಹಾಗಾದ್ರೆ ಮನೆಯಲ್ಲಿ ಏನೆಲ್ಲ ಡಂಪ್ ಮಾಡ್ಕೊಂಡಿದ್ದೀರಾ ಮೊದಲು ಅದನ್ನ ದಯವಿಟ್ಟು ಮನೆಯಿಂದ ಹೊರಗೆ ಹಾಕಿ ಅಂತ ಹೇಳ್ತೇನೆ. ಹಾಳಾದ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಇದ್ರೆ ದಯವಿಟ್ಟು ಅದನ್ನ ಮನೆಯಿಂದ ಹೊರಗೆ ಹಾಕಿ ಅಥವಾ ಅದನ್ನ ರಿಪೇರಿ ಮಾಡಿ ಮನೆಯಲ್ಲಿ ಇಟ್ಕೊಳ್ಳಿ. ನಾನು ಬಾರಿ ಬಾರಿ ಇದನ್ನ ಹೇಳ್ತಾ ಇರ್ತೇನೆ, ಯಾಕಂದ್ರೆ ನಿಮ್ಮ ಮನೆಯ ಎನರ್ಜಿ ಅಂತ ಏನಿದೆ, ನಿಮ್ಮ ಮನೆಯಲ್ಲಿ ಫ್ಲೋ ಆಗುವಂತಹ ಪಾಸಿಟಿವಿಟಿ ಅಂತ ಏನಿದೆ, ಆ ಪಾಸಿಟಿವಿಟಿಗೆ ಈ ಎಲ್ಲ ವಸ್ತುಗಳು ಅಂದ್ರೆ ಹಳೆಯ ವಸ್ತುಗಳು, ಡಂಪ್ ಮಾಡ್ಕೊಂಡಿರುವಂತದ್ದು, ಕಚರ ಮಾಡಿ ಇಟ್ಟುಕೊಂಡಿರುವಂತದ್ದು, ಹಳೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಗಳನ್ನ ಇಟ್ಟಾಗ ಅದು ಪಾಸಿಟಿವ್ ಎನರ್ಜಿಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಪ್ರಾಬ್ಲಮ್ ಅನ್ನ ಕ್ರಿಯೇಟ್, ನೆಗೆಟಿವ್ ಎನರ್ಜಿಯ ಇಂಪ್ಯಾಕ್ಟ್ ಅನ್ನ ಜಾಸ್ತಿನೇ ಕೊಡುವ ಸಾಧ್ಯತೆ ಇರ್ತದೆ. ಅವಾಗ ಏನಾಗುತ್ತೆ, ನೀವು ಏನೇ ಪರಿಹಾರ ಮಾಡಿದ್ರು ಕೂಡ ಮೇ ಬಿ ಅದು ವರ್ಕ್ ಆಗದೆ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಹಾಗಾದ್ರೆ ಫಸ್ಟ್ ಅಪ್ ನೀವೇನ್ ಮಾಡ್ಬೇಕು, ಮನೆಯನ್ನ ಸ್ವಚ್ಛಗೊಳಿಸಬೇಕು. ಆನಂತರ ಮನೆಗೆ ಪೇಂಟಿಂಗ್ ಕೂಡ ಮಾಡಿದ್ರೆ, ಅಂದ್ರೆ ಯಾವುದೇ ಪೇಂಟ್ ಇದ್ರೂ ಕೂಡ ಕ್ರೀಮ್ ಕಲರ್ಗೆ ಅದನ್ನ ಟರ್ನ್ ಮಾಡಿ ಅಂತ ಹೇಳ್ತೇನೆ, ಕೆನೆ ಬಣ್ಣಕ್ಕೆ ಅದನ್ನ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಒಂದಷ್ಟು ಪಾಸಿಟಿವಿಟಿಯನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟು. ದಯವಿಟ್ಟು ಇದನ್ನ ಫಾಲೋ ಮಾಡಿ ನೋಡಿ ನೋಡಿ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ. ನಿಮ್ಗೆ ವಾಸ್ತುವಿನ ವಿಚಾರ ತುಂಬಾ ಗೊತ್ತಿರ್ಲಿಕ್ಕಿಲ್ಲ, ಯಾಕಂದ್ರೆ ವಾಸ್ತುವಿನಲ್ಲಿ ಏನಾಗುತ್ತೆ, ಒಂದು ಸಣ್ಣ ನೆಗೆಟಿವಿಟಿ ಬರುವಂತಹ ಒಂದು ಐಟಮ್ ಏನೇ ಇದ್ರೂ ಕೂಡ ಅದು ನಿಮ್ಮ ಯಾವ ಝೋನ್ ಅಲ್ಲಿ ಇಟ್ಟಿದ್ದೀರಾ ಅದು ಸಮಯ ಬಂದಾಗ ತನ್ನ ಪ್ರಭಾವವನ್ನ ಬೀರಿಯೇ ಬೀರುತ್ತೆ. ಇದು 100% ಅರ್ಥ ಆಗುತ್ತೆ ನಿಮ್ಗೆ. ತುಂಬಾ ಸ್ಟಡಿ ಮಾಡಿ ನೋಡಿದಾಗ ಅದೆಲ್ಲ ಪ್ರೂವ್ ಆಗಿರುವಂತದ್ದು. ಅದಕ್ಕೋಸ್ಕರ ನೀವು ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಅದೊಂದು ಸಣ್ಣ ವಸ್ತು, ಅದೊಂದು ಇದು, ಅದು ಏನಾಗುದಿಲ್ಲ, ನೋ ನೋ ನೋ, ಹಾಗೆ ಆಗುದಿಲ್ಲ. ಅಲ್ಲೇ ಒಂದ್ ಕಡೆ ಅದು ಪ್ರಾಬ್ಲಮ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಇರುವುದರಿಂದ ಸೊ ಇದರ ಬಗ್ಗೆ ತುಂಬಾ ಗಮನ ಕೊಡಿ. ಓಕೆ, ಒಂದೇ ವಿಚಾರ ಗೊತ್ತಾಯ್ತು. ಈಗ ಇದೆಲ್ಲ ಮಾಡಿದ ನಂತರ ಮತ್ತೆ ನೀವೇನ್ ಮಾಡ್ಬೇಕು, ನಾನು ಹೇಳ್ತೀನಿ, ಶುಕ್ರವಾರ ದಿನ ರಾತ್ರಿ ನಿಮ್ಗೆ ಈ ಬಿಳಿ ಸಾಸಿವೆ ಸಿಗುತ್ತೆ. ಬಿಳಿ ಸಾಸಿವೆ ನೋಡ್ಲಿಕ್ಕೆ ವೈಟ್ ಮಸ್ಟರ್ಡ್, ಓಕೆ, ಅದು ನೋಡ್ಲಿಕ್ಕೆ ಸ್ವಲ್ಪ ಯೆಲ್ಲೋ ತರ ಇರ್ತದೆ, ಹಳದಿ ಸಾಸಿವೆ ತರ ಇರ್ತದೆ, ಬಟ್ ಅದನ್ನು ಬಿಳಿ ಸಾಸಿವೆ ಅಂತಲೇ ಕರೀತಾರೆ, ಯೆಲ್ಲೋ ಮಸ್ಟರ್ಡ್. ನಿಮ್ಗೆ ಎಲ್ಲಿ ಸಿಗ್ಲಿಲ್ಲ ಅಂದ್ರೆ ಕೂಡ ಅಮೆಝಾನ್ ಅಲ್ಲಿ ಅಂತೂ 100% ಸಿಗುತ್ತೆ. ಸೊ ಅದನ್ನ ತರಿಸ್ಕೊಳ್ಳಿ, 1-1.5 ಕಿಲೋ ತರಿಸ್ಕೊಳ್ಳಿ. ಅದನ್ನ ಏನ್ ಮಾಡ್ಬೇಕು, ಶುಕ್ರವಾರ ದಿವಸ ರಾತ್ರಿ ನಿಮ್ಮ ಮನೆಯ 4 ಮೂಲೆಗಳಿಗೆ ಅದನ್ನ ಹಾಕ್ಬೇಕು. ಓಕೆ, ನಿಮ್ಮ ಮನೆಯ 4 ಮೂಲೆಗಳಿಗೂ ಅದನ್ನ ಒಂದಿಷ್ಟಿಷ್ಟು ಹಾಕಿ ಬಿಡಿ, ಅಲ್ಲಿನೇ ಬಿಟ್ಟು ಬಿಡಿ. ಅದನ್ನ 4 ಮೂಲೆಗಳು ಹಾಕಿ ಬಿಡಿ, ಬೇರೆ ಎಲ್ಲಿ ಬೇಕಾದ್ ಹಾಕ್ಬೋದು, ತೊಂದರೆ ಇಲ್ಲ. 4 ಮೂಲೆಗಂತೂ ಅದು ಬರಲೇಬೇಕು. ಆನಂತರ ಏನ್ ಮಾಡ್ಬೇಕು, ಶನಿವಾರ ದಿನ ಪೂರ್ತಿ ಅದನ್ನ ಹಾಗೇನೆ ಬಿಟ್ಟು ಬಿಡಿ. ಓಕೆ, ಶನಿವಾರ ದಿನ ಪೂರ್ತಿ ಅದನ್ನ ಹಾಗೇನೆ ಬಿಟ್ಟು ಬಿಟ್ಟು, ಅಂದ್ರೆ ಶುಕ್ರವಾರ ರಾತ್ರಿ ನೀವು ಹಾಕಿದ್ರೆ ಶುಕ್ರವಾರ ರಾತ್ರಿ ಪೂರ್ತಿ ಇರುತ್ತೆ, ಶನಿವಾರ ದಿನ ಇಡೀ ಇರ್ತದೆ. ಆನಂತರ ಶನಿವಾರ ರಾತ್ರಿ ಪೂರ್ತಿ ಇರ್ಬೇಕದು. ಆದಿತ್ಯವರ ಬೆಳಿಗ್ಗೆ ಅದನ್ನ ನೀವು ತೆಗೆದು ಬಿಟ್ಟು ಏನ್ ಮಾಡ್ಬೇಕು, ಅಥವಾ ನೀರಲ್ಲಿ ಬಿಡಿ, ಅಥವಾ ದೂರ ಯಾರಾದ್ರೂ ಕಾಲು ಹಾಕದ ಜಾಗದಲ್ಲಿ ಹಾಕಿಬಿಡಿ. ಇದರ ಮುಖಾಂತರ ಏನಾಗುತ್ತೆ, ಇದನ್ನ ಬಾರಿ ಬಾರಿಗೂ ನೀವು ಪ್ರಯೋಗ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಬರತಕ್ಕಂತಹ ಆ ಮಾಟ, ಮಂತ್ರ, ಯಂತ್ರ, ತಂತ್ರ, ವಿಪರೀತ ದೋಷಗಳು ಅಥವಾ ತುಂಬಾನೇ ನೆಗೆಟಿವಿಟಿ ಅದು 100% ದೂರ ಆಗುತ್ತೆ. ಓಕೆ, ತುಂಬಾ ಚೆನ್ನಾಗಿರ್ತದೆ ನೋಡಿ. ಇದನ್ನೆಲ್ಲ ಮಾಡ್ಕೊಳ್ಳುವಾಗ ನೀವು ಮಾಡ್ಬೇಕಾದಂತ ಕೆಲಸ ಏನಂದ್ರೆ ಬಹಳ ಸಿನ್ಸಿಯರ್ ಆಗಿ ಮಾಡ್ಕೊಳ್ಬೇಕಾಗುತ್ತೆ, ಬಹಳ ಇಮೋಷನಲ್ ಆಗಿ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಸಮಸ್ಯೆ ಆ ಭಗವಂತ ದೂರ ಮಾಡ್ಲಿ ಅನ್ನುವ ಒಂದು ಪ್ರೇರಣೆಯೊಂದಿಗೆ ಮಾಡ್ಬೇಕಾಗುತ್ತೆ, ಪ್ರಾರ್ಥನೆಯೊಂದಿಗೆ ಮಾಡ್ಬೇಕಾಗುತ್ತೆ, ಅಥವಾ ಅಂತ ಇಂಟೆನ್ಷನ್ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಅದೊಂದು 100% ವರ್ಕ್ ಆಗುತ್ತೆ. ನೋಡಿ, ಕೆಲವರಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಏನಾದ್ರು ಒಂದು ಸಣ್ಣ ಸಣ್ಣ ರೆಮಿಡಿ, ಇದು ನಾನು ಅಲ್ಲಿ ಲಕ್ಷಗಟ್ಟಲೆ ಕೊಟ್ಟು ಪೂಜೆ ಮಾಡಿದ್ದೇನೆ, ಅದು ಮಾಡಿದ್ದೇನೆ, ಇದು ಮಾಡಿದ್ದೇನೆ, ಯಂತ್ರ ಮಾಡಿದ್ದೇನೆ, ತಂತ್ರ ಎಲ್ಲ ಹೇಳ್ತಾರೆ. ಪರವಾಗಿಲ್ಲ, ನೀವು ಮಾಡಿ ಅದನ್ನ, ಓಕೆ. ಬಟ್ ನೀವು ಅದು ಎಣಿಸ್ಬೇಡಿ ದೊಡ್ಡ ದೊಡ್ಡ ಹಣ ಖರ್ಚು ಮಾಡಿದ್ರೇನೆ ಪರಿಹಾರ ಅಂತ. ಸಣ್ಣ ಸಣ್ಣ ವಿಚಾರದಲ್ಲಿ ಕೂಡ ಪರಿಹಾರಗಳು ಆಗುವುದನ್ನ ನಾವು ಕಣ್ಣಾರೆ ನೋಡಿದ್ದೇವೆ, ಮತ್ತೆ ಅದನ್ನ ಮಾಡಿ ಕೂಡ ತೋರಿಸಿದ್ದೇವೆ, ಮಾಡಿದವರನ್ನು ನೋಡಿದ್ದೇವೆ, ಮಿರಾಕಲ್ ಸೃಷ್ಟಿಯಾಗಿರುವುದನ್ನು ಕೂಡ ನಾವು ಕಣ್ಣಾರೆ ನೋಡಿದ್ದೇವೆ. ಅದಕ್ಕೋಸ್ಕರ ಕೆಲಸ ಮಾಡುತ್ತೆ, 100% ಕೆಲಸ ಮಾಡುತ್ತೆ. ನೀವು ಈಗ ಒಂದು ಪರಿಹಾರಾರ್ಥವಾಗಿ ನೀವು ಪೂಜೆ ಮಾಡಿಸ್ಕೊಳ್ತೀರಾ, ಹೋಮ ಮಾಡಿಸ್ಕೊಳ್ತೀರಾ, ಹವನ ಮಾಡಿಸ್ಕೊಳ್ತೀರಾ, ಯಂತ್ರ ಮಂತ್ರ ತಂತ್ರಗಳನ್ನು ಇಟ್ಕೊಳ್ತೀರಾ, ಅಥವಾ ಯಾವುದೋ ತಾಂತ್ರಿಕರನ್ನ ಭೇಟಿಯಾಗಿ ಅವ್ರನ್ನ ಪರಿಹಾರ, ನೋ, ಅದಕ್ಕೆಲ್ಲ ನಾವು ಅಡ್ಡಿ ಅಲ್ಲ. 100% ನೀವು ಮಾಡ್ಕೊಳ್ಳಿ, ಅದು ನಿಮ್ಗೆ ಬಿಟ್ಟದ್ದು. ಓಕೆ, ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಸೊ ಈ ಒಂದು ಸಣ್ಣ ಸಣ್ಣ ಪರಿಹಾರಗಳು ವರ್ಕ್ ಅಂತೂ ಆಗಿ ಆಗುತ್ತೆ, ಅದನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ಗೊತ್ತಾಯ್ತು ನಿಮ್ಗೆ, ಎರಡು ವಿಷಯಗಳು ಗೊತ್ತಾಯ್ತು, ನೀವೇನ್ ಮಾಡ್ಬೇಕಂತ. ಓಕೆ, ನೆಕ್ಸ್ಟ್ ಅದು ಏನ್ ಮಾಡ್ಬೇಕು ಅದನ್ನ ಹೇಳಿಕೊಡ್ತೇನೆ.
ಮೂರನೇದಾಗಿ, ಯಾರಿಗೆ ಮದುವೆ ಆಗ್ಬೇಕು, ಅದು ಗಂಡಿರ್ಬೋದು ಹೆಣ್ಣಿರ್ಬೋದು, ಸೊ ಅವರಿಗೆ ಸಂಬಂಧಪಟ್ಟಂತೆ ಅವರಿಗೆ ಅವರ ಲಗ್ನ ಯಾವ್ದಿದೆ ಅದಕ್ಕೆ ಸಂಬಂಧಪಟ್ಟ ನಾನು ಏನ್ ಪರಿಹಾರ ಹೇಳ್ತೇನೆ, ಯಾವ ಧಾನ್ಯ ಹೇಳ್ತೇನೆ, ಆ ಧಾನ್ಯದಲ್ಲಿ ನಿವಾರಿಸಬೇಕು ಹೆಣ್ಣಾದ್ರು ಗಂಡಾದ್ರು. ಇನ್ನು ಯಾರಿಗೆಲ್ಲ ಮದುವೆ ಆಗಿ ಡಿವೋರ್ಸ್ಗೆ ಬರ್ತದೆ ಅಥವಾ ಪ್ರಾಬ್ಲಮ್ ಆಗುತ್ತೆ, ಪ್ರತಿದಿನ ಜಗಳ, ತಡ್ಕೊಳ್ಳಿಕ್ಕೆ ಏನಾಗ್ತಾ ಇಲ್ಲ, ಈ ರೀತಿ ಇದೆ. ಆಗ ಗಂಡ ಮತ್ತೆ ಹೆಂಡತಿ ಇಬ್ರು ಕೂಡ ನಾನು ಹೇಳುವಂತಹ ಧಾನ್ಯದ ಪರಿಹಾರ ಮಾಡಿದಾಗ ಮೇ ಬಿ ಅವರ ಮದುವೆ ಜೀವನ ಒಂದು ಸುಖಮಯವಾಗಿ ನಡೆಯುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ. ಓಕೆ, ಸೊ ಇದನ್ನ ಮಾಡಿ ನೋಡ್ಬೋದು. ಅಥವಾ ಗಂಡ ಕೇಳುವುದಿಲ್ಲ, ಹೆಂಡತಿನೇ ಮಾಡು, ಅಥವಾ ಹೆಂಡತಿನೇ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಭಗವಂತನ ಮೇಲೆ ಒಂದು ಭರವಸೆ ಇಟ್ಟು ಖಂಡಿತ ಅದನ್ನ ಮಾಡಿದಾಗ ಮೇ ಬಿ ಪಾಸಿಟಿವಿಟಿ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರ ಜೊತೆಗೆ ಗಂಡನು ಜೊತೆಗೆ ಮಾಡಿದಾಗ ಮೇ ಬಿ ಒಳ್ಳೆ ರಿಸಲ್ಟ್ ಬರ್ಬೋದು. ಒಂದ್ ವೇಳೆ ಆ ಹೆಂಡತಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಗಂಡನು ಕೂಡ ಮಾಡ್ಬೋದು, ಗಂಡನಿಗೆ ಇಂಟ್ರೆಸ್ಟ್ ಇಲ್ಲ ಹೆಂಡತಿ ಕೂಡ ಮಾಡ್ಬೋದು. ಇಬ್ರು ಒಟ್ಟಾಗಿ ಸೇರಿದ್ರೆ ಆ ಲೈಫ್ is ಜಿಂಗಾಲಲ್ಲ, ಏನು ತೊಂದರೆ ಇಲ್ಲ. ಓಕೆನಾ? ಸೊ ತುಂಬಾ ಚೆನ್ನಾಗಿ ಅದು ವರ್ಕ್ ಅಂತೂ ಆಗಿ ಆಗುತ್ತೆ, ಗೊತ್ತಾಯ್ತು ಈಗ. ಓಕೆ, ಆ ನಂತರ ಬಹಳ ವಿಶೇಷವಾಗಿ ಏನಂದ್ರೆ, ಏನೇ ಮಾಡ್ಬೇಕಾದ್ರೂ ಕೂಡ ನಾನು ಮೊದಲಿಗೆ ಏನು ಎರಡು ಸ್ಟೆಪ್ ಹೇಳಿದೆ ಅದನ್ನ ಫಾಲೋ ಮಾಡಿದ ನಂತರನೇ ನೀವು ಪ್ರೊಸೀಡ್ ಆಗ್ಬೇಕು. ಅನ್ಯಥಾ ಸ್ವಲ್ಪ ಮಟ್ಟಿಗೆ ರಿಸಲ್ಟ್ ಬರುವುದ್ರಲ್ಲಿ ಡಿಲೇ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈ ಟೆಕ್ನಿಕ್ ಅನ್ನ ನಾವು ಕಡಿಮೆ ಅಂದ್ರೂ ಕೂಡ 2012ರಿಂದ ನಾನು ಇದನ್ನ ಫಾಲೋ ಮಾಡ್ತಾ ಇದ್ದೇನೆ. 2012 ಅಂದ್ರೆ ನಾನು 12 ವರ್ಷಗಳ ಕಾಲ ಟಿವಿಯಲ್ಲಿದ್ದೆ. ಅದನ್ನ ಆವಾಗ ಇದೇ ಟೆಕ್ನಿಕ್ ಅನ್ನ ನಾನು ಹೇಳಿಕೊಡ್ತಾ ಇದ್ದದ್ದು, ಇದೇ ರೆಮಿಡೀಸ್ ಅನ್ನ ನಾನು ಹೇಳಿಕೊಡ್ತಾ ಇದ್ದದ್ದು. ಸೊ ಈಗ ಕೂಡ ಅದನ್ನ ಹೇಳಿಕೊಡ್ತಾ ಇದ್ದೇನೆ. ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕಂತೂ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಇನ್ನು ಇದನ್ನ ಮಾಡ್ಕೊಳ್ಳೋದು ಮುಂಚೆ ಇನ್ನೊಂದು ವಿಚಾರ ಏನಂದ್ರೆ, ಈಗ ಮದುವೆ ಆಗಿ ಹೋದ ಸ್ತ್ರೀಯರಿಗೆ ಅವರ ಅತ್ತೆ ಇರ್ತಾರೆ, ಮಾವ ಇರ್ತಾರೆ, ದಯವಿಟ್ಟು ಅವ್ರಿಗೆ ರೆಸ್ಪೆಕ್ಟ್ ಮಾಡಿ ಅಂತ ಹೇಳ್ತೇನೆ. ಮೇ ಬಿ ಅವ್ರು ಜೋರ್ ಇರ್ಬೋದು, ನಿಮ್ಗೆ ಏನೋ ಕಿರುಕುಳ ಕೊಡ್ಬೋದು, ಇರಿಟೇಷನ್, ನಾನು ಇಲ್ಲ ಅಂತ ಹೇಳಲ್ಲ, ಇರ್ತಾರೆ ಅಂತವ್ರು ಕೂಡ. ಆದ್ರೂ ಕೂಡ ನಿಮ್ಮಿಂದ ಏನ್ ಸಾಧ್ಯನೋ ರೆಸ್ಪೆಕ್ಟ್ ಮಾಡ್ಲಿಕ್ಕೆ ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳ್ತೇನೆ. ಅವರ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅದನ್ನ ಮಾಡಿ ಅಂತ ಹೇಳ್ತೇನೆ. ಆವಾಗ ಕೂಡ ಏನಾಗುತ್ತೆ, ನೀವು ಏನೇ ರೆಮಿಡಿ ಮಾಡಿದ್ರು ಕೂಡ ಅದು ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಅದರ ಜೊತೆಗೆ ನಿಮ್ಮ ತಂದೆ ತಾಯಿ, ಈ ತಂದೆ ತಾಯಿಯನ್ನ ದೇವರು, ಅದು ಪ್ರತ್ಯಕ್ಷ ದೇವರು ತಂದೆ ತಾಯಿ ಅಂದ್ರೆ. ದಯವಿಟ್ಟು ತಂದೆ ತಾಯಿಗಳ ಮನಸ್ಸನ್ನ ಯಾವತ್ತೂ ನೋಯಿಸಬೇಡಿ, ಯಾವುದೇ ಕಾರಣ ಕೂಡ. ತಂದೆಗೆ ತುಂಬಾ ರೆಸ್ಪೆಕ್ಟ್ ಮಾಡಿ, ತಾಯಿಗೆ ತುಂಬಾ ರೆಸ್ಪೆಕ್ಟ್ ಮಾಡಿ. ಅವರಿಂದಲೇ ನೀವು ದುನಿಯಾಗೆ ಬಂದಿರ್ತೀರಾ, ಆನಂತರ ಎಂಜಾಯ್ ಕೂಡ ಮಾಡಿರ್ತೀರಾ, ಅವ್ರು ನಿಮ್ಗೆ ಎಲ್ಲಾ ರೀತಿಯ ಪ್ರಾಸ್ಪರಿಟಿಯನ್ನ ಕೊಡೋಕೆ ಪ್ರಯತ್ನ ಮಾಡಿರ್ತಾರೆ. ದಯವಿಟ್ಟು ಇಡೀ ಪ್ರಪಂಚದಲ್ಲಿ ತಂದೆ ಮತ್ತೆ ತಾಯಿಯಷ್ಟು ಆತ್ಮೀಯತೆ ಹೊಂದಿದವರು ಅಥವಾ ಆತ್ಮೀಯತೆಯನ್ನು ಕೊಡುವವರು, ಪ್ರೀತಿಯನ್ನು ಕೊಡುವ ಜಗತ್ತಲ್ಲಿ ಬೇರೆ ಯಾರು ಕೂಡ ಇಲ್ಲ. ಸೊ ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ರು ಕೂಡ. ಆ ತಾಯಿಯಿಂದ ನಿಷ್ಕಲ್ಮಶ ಪ್ರೀತಿ ಏನುಂಟಲ್ಲ ಅದು ತಾಯಿಯಿಂದ ಮಾತ್ರ ಬರುತ್ತೆ, ಅನ್ಯಥಾ ಬರಲ್ಲ ನಿಮ್ಗೆ, ಅರ್ಥ ಮಾಡ್ಕೊಳ್ಳಿ. ತಂದೆಯಿಂದ ಕೂಡ ಹಾಗೇನೆ, ಇಬ್ಬರನ್ನು ಕೂಡ ಅತ್ಯಂತ ಒಳ್ಳೆ ರೀತಿಯಲ್ಲಿ, ಆನಂತರ ತುಂಬಾ ರೆಸ್ಪೆಕ್ಟಿವ್ಲಿ, ಆನಂತರ ಅವ್ರನ್ನ ತುಂಬಾ ಪ್ರೀತಿ ಮಾಡಿ ಅಂತ ಹೇಳ್ತೇನೆ ಅಲ್ವಾ. ಅವನನ್ನ ಎಷ್ಟು ಅಂದ್ರೆ ಅವನ ಅಪ್ಪಿ ಹಿಡಿದುಕೊಂಡು ಪ್ರೀತಿ ಮಾಡಿ. ನೀವು ಅಷ್ಟು ಪ್ರೀತಿ ಮಾಡಿದಾಗ ಆ ಪ್ರಕೃತಿ ಪರಮಾತ್ಮ ಡೆಫಿನೆಟ್ ಆಗಿ ನಿಮ್ಗೆ ಅದು ಏನ್ ಫಲ ಕೊಡ್ಬೇಕು ಅದು ಕೊಡ್ತಾರೆ. ಓಕೆನಾ? ದಯವಿಟ್ಟು ಇದನ್ನ ಯಾವತ್ತು ಒತ್ತಿ ಒತ್ತಿ ಹೇಳ್ತಾ ಇರ್ತೇನೆ. ನಮ್ಮ ತಂದೆ ತಾಯಿ, ಪ್ರಕೃತಿ, ಪರಮಾತ್ಮ, ಗುರು, ಹಿರಿಯರು ಎಲ್ಲವೂ ಕೂಡ, ದೈವ ದೇವರು ಎಲ್ಲವೂ ಕೂಡ ನಮ್ಗೆ ಬೇಕೇ ಬೇಕು. ಅದಕ್ಕೋಸ್ಕರ ನೋಡಿ, ಯಾರೆಲ್ಲ ತಾಯಿಯನ್ನ ತುಂಬಾನೇ ಇನ್ಸಲ್ಟ್ ಮಾಡ್ತಾರೆ, ದೂರ ಇಡ್ತಾರೆ, ತಾಯಿಗೆ ಬೈತಾರೆ, ತಾಯಿಗೆ ಹೊಡಿಲಿಕ್ಕೆ ಹೋಗ್ತಾರೆ, ತಾಯಿ ಮನಸ್ಸನ್ನ ನೋಯಿಸ್ತಾರೆ, ನಾನು ಹೇಳ್ತೀನಿ ನಿಮ್ಗೆ ಸಿಗುವಂತ ಪಾರ್ಟ್ನರ್ ಯಾರು ಇರ್ತಾರಲ್ವಾ ಅವ್ರಿಗೆ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಆಗುತ್ತೆ, 100% ಆಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಓಕೆನಾ? ಅರ್ಥ ಆಗುತ್ತಾ ನಿಮ್ಗೆ?
ಯಾರೆಲ್ಲ ತಾಯಿಗೆ ಬೈತಾರೆ, ತಾಯಿಗೆ ತೊಂದರೆ ಕೊಡ್ತಾರೆ, ತಾಯಿಗೆ ಮೆಂಟಲ್ ಟಾರ್ಚರ್ ಕೊಡ್ತಾರೆ, ಅವರ ಪಾರ್ಟ್ನರ್ ಯಾರು ಬರ್ತಾರೆ ಅವ್ರಿಗೆ ಪ್ರೊಫೆಷನ್ ಪ್ರಾಬ್ಲಮ್ ಆಗುತ್ತೆ. ಹಾಗಾದ್ರೆ ತಾಯಿ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಕೊಂಡಾಗ ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ, ಗಂಡ ಆಗ್ಲಿ ಹೆಣ್ಣಾಗ್ಲಿ ಯಾರಾಗ್ಲಿ, ಅವರ ಪ್ರೊಫೆಷನ್ ಲೈಫ್ ಪ್ರಾಬ್ಲಮ್ ಏನುಂಟು ಅದು ನಿವಾರಣೆ ಆಗುತ್ತೆ. ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಿ ನೋಡ್ಬೋದು. ಅದೇ ರೀತಿ ಯಾರೆಲ್ಲ ತಂದೆ ಜೊತೆಗೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ, ತಂದೆಗೆ ಬೈತಾರೆ, ತಂದೆಗೆ ಪೀಡೆ ಅಂತಾರೆ, ತಂದೆಗೆ ಮೆಂಟಲ್ ಟಾರ್ಚರ್ ಕೊಡ್ತಾರೆ, ಅಂಥವ್ರಿಗೆಲ್ಲ ಏನಾಗುತ್ತೆ, ನಿಮ್ಮ ಮದುವೆ ಜೀವನದಲ್ಲಿ ತುಂಬಾನೇ ಕಮ್ಯುನಿಕೇಶನ್ ಲೆವೆಲ್ ಪ್ರಾಬ್ಲಮ್ ಆಗುತ್ತೆ. ಒಬ್ಬರಿಂದ ಒಬ್ರಿಗೆ ಮಾತಾಡ್ಲಿಕ್ಕೆ ಆಗಲ್ಲ, ಕಮ್ಯುನಿಕೇಟ್ ಪ್ರಾಬ್ಲಮ್ ಆಗುತ್ತೆ, ಕಮ್ಯುನಿಕೇಶನ್ ಅಲ್ಲಿ ತೊಂದರೆ ಆಗುತ್ತೆ. ಬರೇ ಮಾತಿನಲ್ಲಿ ಬಡ್ದಾಡ್ಕೊಳ್ತೀರಾ, ಮಾತಿನಲ್ಲಿ ನೀವು ತುಂಬಾನೇ ಇರಿಟೇಟ್ ಮಾಡ್ಕೊಳ್ತೀರಾ ಬೆಳಗಿಂದ ಸಂಜೆ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಈಗ ಗೊತ್ತಾಗುತ್ತೆ ನಿಮ್ಗೆ. ಹಾಗಾದ್ರೆ ಇದೆಲ್ಲ ಪರಿಹಾರಗಳು, ಈಗ ನಾನು ಹೇಳಿದ ಪರಿಹಾರ ಅಂತ ಅಲ್ಲ, ಯಾವುದೇ ಪರಿಹಾರಗಳು ವರ್ಕ್ ಆಗ್ಬೇಕಾದ್ರೂ ಬೇಸ್ ಲೆವೆಲ್ ಅಲ್ಲಿ ಇದನ್ನ ನೀವು ಫಾಲೋ 100% ಮಾಡಬೇಕು. ಅಂದ್ರೆ ಮಾತ್ರ ಆ ಪರಿಹಾರಗಳು ವರ್ಕ್ ಆಗುತ್ತೆ, ಅನ್ಯಥಾ ವರ್ಕ್ ಆಗಲ್ಲ. ಅನ್ಯಥಾ ನೀವೇನ್ ಮಾಡ್ತೀರಾ, ಜ್ಯೋತಿಷರನ್ನ ದೂರ್ತೀರಾ, ಅವ್ರು ಹೇಳಿದ್ರು ನಾವು ಮಾಡಿದ್ವಿ ಬಟ್ ನಮ್ಗೆ ಅದು ಇನ್ನೂ ಪರಿಹಾರ ಆಗಿಲ್ಲ, ಅವರು ಡೋಂಗಿ, ಅವ್ರು ಹಾಗೆ, ಅವ್ರು ಹೀಗೆ. ಬಟ್ ನಿಮ್ಮ ತಪ್ಪು ಏನಿದೆ, ನೀವೇನ್ ತಪ್ಪು ಮಾಡ್ಕೊಳ್ತಾ ಇದ್ರೆ ದಯವಿಟ್ಟು ಅದನ್ನ ಮೊದಲು ನೋಡಿ. ನೀವ್ ಯಾವ ತರ ಇದ್ದೀರಾ, ನಿಮ್ಮ ಸಮಾಜಕ್ಕೆ ನಿಮ್ಮನ್ನು ನೀವೇ ಯಾವ ರೀತಿ ಪ್ರೆಸೆಂಟೇಷನ್ ಮಾಡ್ಕೊಳ್ತಾ ಇದ್ದೀರಾ, ಸೊ ಇದನ್ನ ಅರ್ಥ ಮಾಡ್ಕೊಂಡಾಗ ನೀವು ಗೆಲ್ತೀರಾ, ಏನು ಸಮಸ್ಯೆ ಇಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ತುಂಬಾ ತುಂಬಾ ಫೇವರಬಲ್. ಓಕೆನಾ? ಈಗ ಬಂದ್ಬೇಡ. ಸೊ ಒಂದನೇದಾಗಿ ನೆನ್ಪಿಟ್ಕೊಳ್ಳಿ, ಮೇಷದಿಂದ ಮೀನ ಲಗ್ನದವರು ಕೂಡ ಅವರೇ ಕಾಳಿಂದ ನಿವಾರಿಸಲೇಬೇಕು. ಅವರೆಕಾಳು ಯಾಕೆ? ಯಾಕಂದ್ರೆ ಶುಕ್ರ ಜಾತಕದಲ್ಲಿ ಡಿಸ್ಟರ್ಬೆನ್ಸ್ ಆದಾಗ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಶುಕ್ರನ ಧಾನ್ಯ ಬಂದು ಅವರೇ ಕಾಳು, ಅರ್ಥ ಆಯ್ತಾ? ಶುಕ್ರನ ಧಾನ್ಯ ಬಂದು ಬಿಳಿ ಅವರೆ. ಬಿಳಿ ಅವರೆ ನಿಮ್ಗೆ ಆರಾಮಾಗಿ ಅಂಗಡಿಯಲ್ಲಿ ಸಿಗುತ್ತೆ, ಬಿಳಿ ಅವರೆ. ಈಗ ಇದನ್ನ ಹೇಗೆ ನಿವಾರಿಸಬೇಕು? ಸೊ ಅದನ್ನ ಕೇಳಿಸ್ಕೊಳ್ಳಿ, ಮತ್ತೆ ಎಲ್ಲರೂ ಕೂಡ ಅದೇ ರೀತಿಯಾಗಿ ಮಾಡಿ. ಮತ್ತೆ ಬಾರಿ ಬಾರಿಗೂ ಅದನ್ನ ಹೇಳುವುದಿಲ್ಲ, ಅದಕ್ಕೋಸ್ಕರ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಒಂದು ಶುಕ್ರವಾರ ದಿನ ಆರಿಸ್ಕೊಳ್ಳಿ, ಯಾವುದೇ ಕೃಷ್ಣ ಪಕ್ಷ ಶುಕ್ರವಾರ ಅಥವಾ ಶುಕ್ಲ ಪಕ್ಷ ಶುಕ್ರವಾರ ಯಾವುದು ಕೂಡ ಆಗುತ್ತೆ. ಒಂದು ಶುಕ್ರವಾರ ದಿವಸ ಆರಿಸ್ಕೊಳ್ಳಿ, ಬೆಳಗಿನ ಹೊತ್ತನ್ನು ಆರಿಸ್ಕೊಳ್ಳಿ. ಯಾರಿಗೆ ಪ್ರಾಬ್ಲಮ್ ಇದೆ ಮ್ಯಾರಿಡ್ ಲೈಫ್ ಅಲ್ಲಿ ಅಥವಾ ಮ್ಯಾರೇಜ್ ಬೇಗ ಆಗ್ಬೇಕು, ಅವ್ರಿಗೆ ಏನ್ ಮಾಡಿ, ಒಂದು ಮುಷ್ಟಿ ಅವರೆಕಾಳನ್ನ ಕೈಯಲ್ಲಿ ಹಿಡಿದುಕೊಂಡು, ಒಂದು ಮುಷ್ಟಿ ಅವರೆಕಾಳ ಕೈಯಲ್ಲಿ ಹಿಡಿದುಕೊಂಡು, ಅಂದ್ರೆ ಒಂದು ಮುಷ್ಟಿ ಹೀಗೆ ಹೀಗೆ ಇಟ್ಕೊಂಡು ಕ್ಲಾಕ್ ವೈಸ್ ಅಲ್ಲಿ, ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲ, ಕೆಲವರೆಲ್ಲ ಹಾಗೆ ಕ್ಲಾಕ್ ವೈಸ್ ಮಾಡಿ, ನೋ ನೋ ನೋ, ನಮ್ಮದು ಒಂದೇ ಸಿಸ್ಟಮ್ ಕ್ಲಾಕ್ ವೈಸ್ ಅಲ್ಲಿ, ಅದು ಕೂಡ ಪ್ರದಕ್ಷಿಣಾಕಾರದಲ್ಲಿ. ಯಾರಿಗೆ ಸಮಸ್ಯೆ ಉಂಟು ಅವರಿಗೆ ತಲೆಯಿಂದ ಕಾಲಿನವರೆಗೆ ಹೀಗೆ ನಿವಾಳಿಸಿ ತೆಗೆದು 7 ಬಾರಿ ಅದನ್ನ ಹೊರಗಡೆ ಜಮೀನಿನ ಮೇಲೆ, ನೆಲದ ಮೇಲೆ ಅದನ್ನ ಹಾಕಿ ಬಿಡ್ಬೇಕು. ಅಲ್ಲಿ ಅದು ಇರುವೆಗಳು ತಿಂತಾವೋ ಅಥವಾ ಇನ್ಯಾವುದೋ ಸಣ್ಣ ಸಣ್ಣ ಹುಳುಗಳು ಅದು ಬಂದು ತಿಂತಾವೋ ಅಥವಾ ಹಕ್ಕಿಗಳು ತಿಂತಾವೋ, ನೋ ಪ್ರಾಬ್ಲಮ್, ಅದು ತಿಂದು ಹೋಗ್ಲಿ, ಪರವಾಗಿಲ್ಲ. ಒಂದು ವಿಚಾರ, ಮರದ ಬುಡಕ್ಕೆ ಗಿಡದ ಬುಡಕ್ಕೆ ದಯವಿಟ್ಟು ಹಾಕಬೇಡಿ. ಮರದ ಬುಡಕ್ಕೆ ಗಿಡದ ಬುಡಕ್ಕೆ ಹಾಕಿದಾಗ ಅಲ್ಲಿ ಕೆಲವೊಮ್ಮೆ ಗೆದ್ದಲುಗಳು ಬಂದು, ಅಲ್ಲಿ ಕೆಲವೊಮ್ಮೆ ಈ ಇರುವೆಗಳು ಬಂದು ಅಥವಾ ಏನಾದ್ರೂ ಮಾಡಿ ಆ ಮರದ ಬುಡವನ್ನೇ ಕೊರಿಲಿಕ್ಕೆ ಶುರು ಮಾಡ್ತವೆ. ಆವಾಗ ಆ ಮರ ಸತ್ತೋಗುತ್ತೆ, ಆವಾಗ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಮರದ ಬುಡಕ್ಕೆ ಅಥವಾ ಗಿಡದ ಬುಡಕ್ಕೆ ಇದನ್ನೆಲ್ಲ ಹಾಕ್ಲಿಕ್ಕೆ ದಯವಿಟ್ಟು ಹೋಗಬೇಡಿ. ಯಾವ್ದಾದ್ರೂ ಜಮೀನ್, ಯಾವ್ದಾದ್ರೂ ನೆಲ, ಯಾವ್ದಾದ್ರು ಪ್ರಶಾಂತವಾಗಿ ಜಾಗ, ಯಾರು ಕಾಲು ಹಾಕೋ ಜಾಗ, ಅಲ್ಲಿ ಹೋಗಿ ಅದನ್ನ ಹಾಕಿಬಿಡಿ ಅಂತ ಹೇಳ್ತೇನೆ. ಸೊ ಸಿನ್ಸಿಯರ್ ಆಗಿ ನೀವು ಇದನ್ನ ಮಾಡಿದಾಗ, ಇಮೋಷನ್ಸ್ ಲೆವೆಲ್ ಅಲ್ಲಿ ಮಾಡಿದಾಗ ಇದು ಬಹಳ ಫೇವರಬಲ್ ಆಗಿದೆ. ಇದನ್ನ 48 ಡೇಸ್, 48 ದಿನಗಳ ಕಾಲ ಇದನ್ನ ನೀವು ಫಾಲೋ ಮಾಡಲೇಬೇಕು. ಓಕೆನಾ? 48 ಡೇಸ್ ಇದನ್ನ ಮಾಡಿ. ಈಗ ಸ್ತ್ರೀಯರಿಗೆ ಮಂತ್ಲಿ ಪ್ರಾಬ್ಲಮ್ ಅಂತ ಒಂದು ಮಧ್ಯದಲ್ಲಿ ಬರುತ್ತೆ. ಸೊ ಅವರೆಲ್ಲ ಏನ್ ಮಾಡ್ಬೋದು, ಆ ಮಂತ್ಲಿ ಪ್ರಾಬ್ಲಮ್ ಇದ್ರೂ ಪರವಾಗಿಲ್ಲ, ಸೊ ಈ ರೆಮಿಡೀಸ್ ಅನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಅಂತ ಹೇಳ್ತೇನೆ. ಇದು ವರ್ಕ್ ಅಂತೂ ಆಗಿ ಆಗುತ್ತೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ, ಮೇಷದಿಂದ ಮೀನ ಲಗ್ನದವರೆಗೂ ಕೂಡ ಬಿಳಿ ಅವರೆ ಕಾಳಿಂದ ನಿವಾಳಿಸಿ ತೆಗೆಯುವುದು ಅತ್ಯುತ್ತಮವಾದ ಒಂದು ಪರಿಹಾರ. ಇದನ್ನ 7 ಬಾರಿ ಕ್ಲಾಕ್ ವೈಸ್ ಅಲ್ಲಿ ಇಡೀ ದೇಹಕ್ಕೆ ನಿವಾಳಿಸಿ ತೆಗೆದು ಅದನ್ನ ಹೊರಗಡೆಗೆ ಹಾಕಿ, ಯಾರು ಕಾಲು ಹಾಕದ ಜಾಗಕ್ಕೆ ಹಾಕಿ, ಅದು ಬಹಳ ಫೇವರಬಲ್ ಆಗಿದೆ. ಮರದ ಬುಡಕ್ಕೆ ಹಾಕಬೇಡಿ. ಅದರ ಜೊತೆಗೆ ಬಹಳ ವಿಶೇಷ ರೀತಿಯಲ್ಲಿ ಅದನ್ನ 48 ಡೇಸ್ ಮಾಡ್ಕೊಳ್ಳಿ ಪ್ರತಿ ಲಗ್ನದವರು ಕೂಡ. ಇದು ಎಲ್ಲರಿಗೂ ಫೇವರ್ ಆಫ್ the result ಅನ್ನ ಕೊಟ್ಟೆ ಕೊಡುತ್ತೆ. ಈಗ ನಿಮ್ಗೆ ಮದುವೆ ಜನ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾವು ಸರಿ ಇದ್ದೇವೆ ಸರ್, ಏನು ತೊಂದರೆ ಇಲ್ಲ, ಅಥವಾ ಇದನ್ನೆಲ್ಲ ಮಾಡುವ ಅಗತ್ಯ ಇಲ್ಲ, ನೀವು ಎಂಜಾಯ್ ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ಯಾರಿಗೆ ಪ್ರಾಬ್ಲಮ್ ಉಂಟು ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೇನೆ, ದಯವಿಟ್ಟು ಅವರು ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಮೊತ್ತ ಮೊದಲನೇದಾಗಿ ಬಂದ್ಬೇಡ ಮೇಷ ಲಗ್ನ. ಮೇಷ ಲಗ್ನದವ್ರಿಗೆ ಬೇರೆ ಯಾವುದೇ ಧಾನ್ಯ ಬೇಕಾಗಿಲ್ಲ, ಅವರೆಕಾಳು ಮಾತ್ರ. ಬಿಳಿ ಅವರೆಯಿಂದ ಮೇಷ ಲಗ್ನದವರು ಯಾರು, ಇದನ್ನ ರಾಶಿಯಿಂದ ಹೇಳ್ತಾ ಇಲ್ಲ, ಲಗ್ನದಿಂದ ಹೇಳ್ತಾ ಇದ್ದೇನೆ. ರಾಶಿಯಿಂದ ಬೇಕಾದ್ ನೀವು ಫಾಲೋ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಅಂತೂ ಖಂಡಿತ ಅಲ್ಲ. ಇದರಲ್ಲಿ ಯಾವುದೇ ಬ್ಯಾಡ್ ಇಂಪ್ಯಾಕ್ಟ್ ಇಲ್ಲ, ಯಾವುದೇ ರೀತಿಯಲ್ಲಿ ಕೂಡ ನಿಮ್ಗೆ ತೊಂದರೆ ಆಗುವಂತದ್ದಿಲ್ಲ. ಆದ್ರೆ ಪಾಸಿಟಿವಿಟಿ ಆಗುತ್ತೆ, ಇಲ್ಲ ಅಂದ್ರೆ ನ್ಯೂಟ್ರಲ್ ಆಗಿರುತ್ತೆ, ಏನು ಇಲ್ಲ. ಮತ್ತೆ ನಾನು ಬೇಸ್ ಲೆವೆಲ್ ಅಲ್ಲಿ ಏನು ಹೇಳಿದ್ದೇನೆ ಅದನ್ನಂತೂ 100% ನೀವು ಫಾಲೋ ಮಾಡ್ಬೇಕು. ಅದ್ರ ಜೊತೆಗೆ ನಾನು ಹೇಳ್ತೀನಿ, ಆದಷ್ಟು ಕಾಮಾಗಿರಿ, ಕೂಲಾಗಿರಿ, ಯಾರಿಗೂ ತೊಂದರೆಯನ್ನು ಕೊಡಬೇಡಿ, ಯಾರದೇ ಮನಸ್ಸನ್ನ ನೋಯಿಸಬೇಡಿ. ಇದು ದೊಡ್ಡ ವಿಷಯ ನೀವು ಲೈಫಲ್ಲಿ ಮಾಡುವಂಥದ್ದು. ಯಾರ್ದಾದ್ರು ಮನಸ್ಸನ್ನ ನೋಯಿಸಿ ಅವರು ನಿಮ್ಮ ಹೆಸರನ್ನ ನಾಳೆ ಹೇಳಿ ನಂಗೆ ಇಂಥವ್ರು ತೊಂದರೆ ಕೊಟ್ಟರು, ಇಂಥವರಿಂದ ತೊಂದರೆಗೊಳಗಾಗಿದೆ, ಇಂಥವ್ರು ನಂಗೆ ಮೆಂಟಲ್ ಟಾರ್ಚರ್ ಕೊಡ್ತಾರೆ ಅಂದಾಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದಕ್ಕಿಂತ ದೊಡ್ಡ ಶಾಪ ಇದೆಯಲ್ವಾ, ಇದಕ್ಕಿಂತ ದೊಡ್ಡ ಒಂದು ಕುಕರ್ಮ ಇದೆಯಲ್ಲ, ಅದು ಬೇರೆ ಯಾವುದು ಕೂಡ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರದೇ ಮನಸ್ಸನ್ನ ನೋಯಿಸ್ಲಿಕ್ಕೆ ಹೋಗಬೇಡಿ. ಎಲ್ಲರಿಗೂ ಎಲ್ಲರ ಜೊತೆ ಕೂಡ ಒಂದು ಸಹಬಾಳ್ವೆಯನ್ನ ನಡೆಸಲಿಕ್ಕೆ ಪ್ರಯತ್ನ ಮಾಡಿ, ಎಲ್ಲರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದು ಬಹಳ ಫೇವರ್ ಆಫ್ the impact ಅನ್ನ ನಿಮ್ಮ ಪಾಲಿಗೆ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ರೆಮಿಡೀಸ್ ವರ್ಕ್ ಆಗುತ್ತೆ, ಲೈಫಲ್ಲಿ ಒಂದು ಒಳ್ಳೆಯ ದಿನಗಳನ್ನ ನೋಡ್ತೀರಾ, ಒಂದು ಒಳ್ಳೆ ಸುಖವನ್ನ ಅನುಭವಿಸ್ತೀರಾ. ಇದೆಲ್ಲ ನಿಮ್ಮಿಂದಲೇ ಆಗುವಂಥದ್ದು. ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ಅಂತ. ಅಹಂ ಬ್ರಹ್ಮಾಸ್ಮಿ ಅಂದ್ರೆ ನೀವೇ ಸ್ವತಃ ಮಾಡ್ಕೊಳ್ಳುವಂತ, ನೀವೇ ಬ್ರಹ್ಮಾಸ್ಮಿ, ನಿಮ್ಗೆ ಬೇಕಾದ ಹಾಗೆ ಹೇಗೆ ಬೇಕೋ ಹಾಗೆ ಖಂಡಿತ ನೀವು ಮಾಡ್ಕೊಳ್ಳೋದು. ಭಗವಂತ ಅದನ್ನ ಇಲ್ಲಿ ಬುದ್ಧಿ ಕೊಟ್ಟಿದ್ದಾನಲ್ಲ, ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಇವತ್ತು ತೊಂದರೆ ಕೊಟ್ರೆ ಏನ್ ಕೂಡ ನೀವು ಸಾಧನೆ ಮಾಡುವಂಥದ್ದಿಲ್ಲ. ಎಂತೆಂಥವ್ರು ಇರ್ತಾರಲ್ವಾ, ಏನು ನಾನು ಹುಲಿ ಹೊಡೆದೆ, ನಾನು ಕಾಗೆ ಹೊಡೆದೆ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಎಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರಪ್ಪ, ಯಾರು ಕೂಡ ಇದುವರೆಗೆ ಇಲ್ಲ. ಓಕೆನಾ? ಯಾರು ಕೂಡ ಇಲ್ಲ. ಅವ್ರನ್ನ ನೆನ್ಸ್ಕೊಳ್ಳುವಾಗ ಕೂಡ ಅವ್ರೇನ್ ಘನ ಕಾರ್ಯ ಮಾಡಿದಾರೆ ಅಂತ ಯಾರು ಕೂಡ ನೆನ್ಸ್ಕೊಳ್ಳಲ್ಲ ಅವರನ್ನ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಎಲ್ಲಿ ನರಕದಲ್ಲಿ ಮತ್ತೆ ಬರುವ ಜನ್ಮಕ್ಕೆ ಬೀಳ್ಬೇಕು ಅದು ಯಾರಿಗೂ ಗೊತ್ತಿರಲ್ಲ. ಅದಕ್ಕೋಸ್ಕರ ದಯವಿಟ್ಟು ಈ ಸಿಚುವೇಶನ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ರೆಮಿಡೀಸ್ ವರ್ಕ್ ಆಗಲ್ಲ? ಇದಕ್ಕೇನೆ ವರ್ಕ್ ಆಗಲ್ಲ. ನೀವು ರೆಮಿಡೀಸ್ ಮಾಡ್ತೀರಾ, ಇಲ್ಲಿ ಟಾರ್ಚರ್, ಯಾರಿಗೆ ಅತ್ತೆಗೆ ಟಾರ್ಚರ್, ಅಥವಾ ಇಲ್ಲಿ ಮಾವನಿಗೆ ಟಾರ್ಚರ್, ತಂದೆಗೆ ಟಾರ್ಚರ್, ತಾಯಿಗೆ ಟಾರ್ಚರ್, ಮಕ್ಕಳಿಗೆ ಟಾರ್ಚರ್, ಸಮಾಜಕ್ಕೆ ಟಾರ್ಚರ್, ಅಕ್ಕಪಕ್ಕದ ಮನೆಯವರಿಗೆ ಟಾರ್ಚರ್. ಯಾಕೆ ಮಾಡ್ತೀರಿ? ಇದು ಮಾಡಿದಾಗ ಯಾವ ರೆಮಿಡೀಸ್ ಕೂಡ ವರ್ಕ್ ಆಗಲ್ಲ. ಮತ್ತೆ ನೀವು ಜ್ಯೋತಿಷರನ್ನ ದೂರ್ಲಿಕ್ಕೆ ಹೋಗ್ಬೇಡಿ. ಅವರೆಲ್ಲ ಕಲ್ತ್ಕೊಂಡೇ ಇರ್ತಾರೆ, ಅವರೆಲ್ಲ ಸುಮ್ಮನೆ ಬಂದಿರೋದಿಲ್ಲ. ಅದು ತಾಂತ್ರಿಕರು ಇರ್ಬೋದು, ಜ್ಯೋತಿಷರು ಇರ್ಬೋದು, ಇನ್ಯಾವುದೇ ವಾಸ್ತು ಮಾಡೋರು ಯಾರು ಇದ್ರು ಕೂಡ ಅವ್ರು ಕಲ್ತ್ಕೊಂಡೇ ಬಂದಿರ್ತಾರೆ. ಬಟ್ ನಿಮ್ಮ ಬಿಹೇವಿಯರ್ ಎಲ್ಲಿವರೆಗೆ ಚೇಂಜಸ್ ಬರಲ್ಲ ಅಲ್ಲಿವರೆಗೆ ಬೇರೆ ಆ ವಿಷಯಗಳು ಕೂಡ ನಿಮ್ಮ ಮೇಲೆ ಇಂಪ್ಯಾಕ್ಟ್, ಪಾಸಿಟಿವ್ ಇಂಪ್ಯಾಕ್ಟ್ ಮಾಡೋದು ಕಡಿಮೆ ಆಗ್ಬಿಡುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್ ಆಗಿದೆ. ಹಾಗಾದ್ರೆ ಮೇಷ ಲಗ್ನದವರಿಗೆ ಬರೇ ಅವರೇ ಕಾಳಿಂದ ನಿವಾಳಿಸಿಕೊಳ್ಳೋದು ಮಾತ್ರ ಒಂದು ಪರಿಹಾರ, ಖಂಡಿತ ಇದನ್ನ ಮಾಡ್ಕೊಳ್ಳಿ. ಮತ್ತೆ ಬೇಸ್ ಲೆವೆಲ್ ಅಲ್ಲಿ ಏನ್ ಹೇಳಿದೇನೆ ಅದೆಲ್ಲವನ್ನ 100% ಪರ್ಫೆಕ್ಟ್ ಆಗಿ ನೀವು ಫಾಲೋ ಮಾಡ್ಬೇಕಾದ ಅನಿವಾರ್ಯತೆ ಉಂಟು ಮೇಷ ಲಗ್ನದವರು. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮೇಷ ರಾಶಿಯವರು ಕೂಡ ಇದನ್ನ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ನೆಕ್ಸ್ಟ್ ವೃಷಭ ಲಗ್ನ, ಬೇಕಾದ್ರೆ ವೃಷಭ ರಾಶಿಯನ್ನು ಇಟ್ಕೊಳ್ಳಿ, ಪರವಾಗಿಲ್ಲ. ವೃಷಭ ಲಗ್ನ ನೀವೇನ್ ಮಾಡ್ಬೇಕಂದ್ರೆ ಅವರೇ ಕಾಳಂತೂ ಬೇಕೇ ಬೇಕು ಕಂಪಲ್ಸರಿಯಾಗಿ. ಸೆಕೆಂಡರಿ ನೀವೇನ್ ಮಾಡ್ಬೇಕು, ನಿಮ್ಗೆ ಹೆಸರು ಕಾಳು ಬರುತ್ತೆ. ಹೆಸರು ಕಾಳು ಒಂದು ಮುಷ್ಟಿ ಹೆಸರು ಕಾಳಿಂದ ಯಾರಿಗೆ ತೊಂದರೆ ಉಂಟು ಅವ್ರಿಗೆ ಮದುವೆ ಜೀವನಕ್ಕೆ ಸಂಬಂಧಪಟ್ಟ ಅವ್ರಿಗೆ 7 ಸುತ್ತು ಕ್ಲಾಕ್ ವೈಸ್ ಅಲ್ಲಿ ನಿವಾಳಿಸಿ ತೆಗೆದು ಅದನ್ನ ಹೊರಗೆ ಹಾಕಿ 48 ಡೇಸ್, ಓಕೆನಾ? ಹೆಸರು ಕಾಳಿಂದ ಇದನ್ನ ಬುಧವಾರ ದಿವಸ ಸ್ಟಾರ್ಟ್ ಮಾಡಿ. ಯಾವುದೇ ಬುಧವಾರ, ಅದು ಶುಕ್ಲ ಪಕ್ಷದ ಬುಧವಾರ ಅಥವಾ ಕೃಷ್ಣ ಪಕ್ಷದ ಬುಧವಾರ, no doubt, no problem. So ಅದನ್ನ ಸ್ಟಾರ್ಟ್ ಮಾಡಿ 48 ದಿನಗಳ ಕಾಲ ಅದನ್ನ ಪ್ರೊಸೀಡ್ ಮಾಡಿ. ಅಂದ್ರೆ ವೃಷಭ ರಾಶಿ ವೃಷಭ ಲಗ್ನದವರು ಏನನ್ನ ಮಾಡ್ಬೇಕು, ಅವ್ರ ಹೆಸರು ಕಾಳಿಂದ ನಿವಾಳಿಸಿ ತೆಗಿಲಿಕ್ಕೆ ಪ್ರಯತ್ನ ಮಾಡಿದಾಗ ಮೇ ಬಿ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಬರತಕ್ಕಂಥ ಒಂದಷ್ಟು ತೊಂದರೆ ಒಂದಷ್ಟು ಸಮಸ್ಯೆ ದೂರ ಆಗುತ್ತೆ. ಜೊತೆಗೆ ನೀವು ಅವರೇ ಕಾಳಿಂದ ಬಿಳಿ ಅವರಿಂದ ನಿವಾಳಿಸಿ ತೆಗೆಯುವಂತ ಅನಿವಾರ್ಯತೆ 100% ಇದೆ, ಅದನ್ನಂತೂ ಮಾಡಲೇಬೇಕು. ನೆಕ್ಸ್ಟ್ ಬಂದ್ ಮೇಡಮ್ ಮಿಥುನ ಲಗ್ನ ಮಿಥುನ ರಾಶಿ. ಸೊ ಇವ್ರು ಏನ್ ಮಾಡ್ಬೇಕಂದ್ರೆ ಅವರೇ ಕಾಳಿಂದ ನಿವಾಳಿಸೋದು ಕಂಪಲ್ಸರಿ ಆಗಿರುತ್ತೆ. ಆನಂತರ ಪ್ರತಿ ಆದಿತ್ಯ ಅವರ ದಿವಸ ಬೆಳಿಗ್ಗೆ 10 ಗಂಟೆ ಹೊತ್ತಿಗೆ 10 ಕಿಲೋ ಗೋಧಿಯನ್ನ ತಂದು ಅದನ್ನ ಯಾರಿಗಾದ್ರೂ ನಿಮ್ಮ ಕೈಯಿಂದ ದಾನ ಮಾಡ್ಬೇಕು, ಓಕೆನಾ? 10 ಕಿಲೋ ಗೋಧಿಯನ್ನ ಯಾರು ನಮ್ಮ ಮಿಥುನ ರಾಶಿ ಮಿಥುನ ಲಗ್ನದವರು ಆದಿತ್ಯ ಅವರ ದಿವಸ ಬೆಳಿಗ್ಗೆ ಯಾವುದೇ ಆದಿತ್ಯ ಅವರನ್ನ ಸ್ಟಾರ್ಟ್ ಮಾಡಿ ಪರವಾಗಿಲ್ಲ, 10 ಕಿಲೋ ಗೋಧಿಯನ್ನ ಯಾರಿಗೆ ಸಮಸ್ಯೆ ಇದೆ ಅವರ ಕೈಯಿಂದ ಬೇರೆಯವರಿಗೆ ದಾನ ಮಾಡಿಸಿ ಅಂತ ಹೇಳ್ತೇನೆ. ಅಥವಾ ಅನಾಥಾಶ್ರಮಕ್ಕೆ ಕೊಡಿ, ಎಲ್ಲಿ ಬೇಕಾದ್ರೂ ಕೊಡಿ, ಏನು ತೊಂದರೆ ಇಲ್ಲ. ಇದನ್ನ 10 ಆದಿತ್ಯವಾರ ಅಂದ್ರೆ ರವಿವಾರ ಅಂದ್ರೆ ಸಂಡೇ ಇದನ್ನ ಮಾಡ್ಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಸೊ ನೀವು ಮಾಡ್ಕೊಳ್ಳಿ, ಇದರಿಂದ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆ ನಿವಾರಣೆ 100% ಆಗುತ್ತೆ. ಆನಂತರ ಬಿಳಿ ಅವರಿಂದ ಮಾಡುವಂತದ್ದನ್ನ ನೀವು ಖಂಡಿತ ಮಾಡ್ಲೇಬೇಕು. ಯಾರು ಮಿಥುನ್ ರಾಶಿ ಮಿಥುನ್ ಲಗ್ನದವರು, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ ಮೇಡ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಇವ್ರು ಒಂದು ಮಾತು ನೆನ್ಪಿಟ್ಕೊಳ್ಬೇಕಾಯ್ತಾ, ಈ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ ಇದೆಯಲ್ವಾ, ಈ ಕರ್ಕಾಟಕ ರಾಶಿ ಏನು ಇದು ನೈಸರ್ಗಿಕ ಜನ್ಮಗುಂಡಿಯ 4th house, ಅದು 4ನೇ ಮನೆ ನಿಮ್ಗೆ ರಾಶಿ ಅಥವಾ ಲಗ್ನವಾಗಿ ಬಂದಿರುತ್ತೆ. ಸೊ ನಿಮ್ಮಲ್ಲಿ ಏನ್ ಹೃದಯ ಇರಬೇಕು, ಮಾತೃ ಹೃದಯ ಇರ್ಬೇಕು ಅಲ್ವಾ? ನಾನು ಕೆಲವೆಲ್ಲ ಕರ್ಕಾಟಕ ಲಗ್ನದವ್ರು ನೋಡಿದ್ದೇನೆ, ಅವರ ಅಹಂ ನೋಡುವಾಗ್ಲೇ ಬೇಸರ ಆಗುತ್ತೆ ಅಲ್ವಾ? ನನ್ಗೆಲ್ಲ ಗೊತ್ತಿದೆ, ನಾನೇ ಎಲ್ಲ, ನನ್ನಿಂದಾನೇ ಎಲ್ಲ, ಅಬ್ಬ ನನ್ಗೆ ಗೊತ್ತಿಲ್ಲದ ವಿಷಯ. ಸೊ ಈ ರೀತಿ ಅಹಂ ಇಟ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಇದು ನಾಳೆ ನಿಮ್ಮನ್ನ ಡೆಸ್ಟ್ರಾಯ್ ಮಾಡುತ್ತೆ. ಆ ಮೊದಲು ಅಹಮನ್ನ ಬಿಟ್ಟು ಬಿಡಿ. ಯಾವುದೇ ರೀತಿಯ ಒಂದು ಈ ರೆಮಿಡೀಸ್ ಕೆಲಸ ಮಾಡ್ಬೇಕಾದ್ರೆ. ಸೊ ಕರ್ಕಾಟಕ ಲಗ್ನದವರು ಕರ್ಕಾಟಕ ಇದನ್ನ ಅರ್ಥ, ನಿಮ್ಮಲ್ಲಿ ಆ ಮಾತೃ ಹೃದಯ ಇದ್ರೇನೆ ನೀವು ಪ್ರೊಸೀಡ್ ಆಗುದು, ಅನ್ಯಥಾ ಆಗಲ್ಲ. ಎಲ್ಲರಿಗೂ ಆ ಪ್ರೀತಿಯನ್ನ ಕೊಡ್ಬೇಕಾಗುತ್ತೆ, ಎಲ್ಲರಿಗೂ ಮಾತೃವಿನ ತರ ನೀವು ನೋಡ್ಬೇಕಾಗುತ್ತೆ. ಸೊ ಇದನ್ನ ಯಾರೆಲ್ಲ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ಮಾಡ್ಕೊಳ್ತಾರೆ ಅವ್ರಿಗೆ ಫೇವರಬಲ್ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ನೀವೇನ್ ಮಾಡ್ಬೇಕು, ಅಕ್ಕಿಯನ್ನ ದಾನ ಮಾಡ್ಬೇಕು.
ಅಥವಾ ರೇಷನ್ ದಾನ ಮಾಡಬೇಕು. ಎಲ್ಲಿಗೆ? ಅನಾಥಾಶ್ರಮಕ್ಕೆ. ಅದನ್ನ ತಿಂಗಳಿಗೆ ಒಂದಾವರ್ತಿ ಮಾಡಿದ್ರು ಪರವಾಗಿಲ್ಲ. ತಿಂಗಳಿಗೆ ಒಂದಾವರ್ತಿ ಅಕ್ಕಿ ಅಥವಾ ರೇಷನ್ ಅನ್ನ ಶನಿವಾರ ದಿವಸ ನೀವು ಅಥವಾ ಸೋಮವಾರ ದಿವಸ, ವಿಶೇಷವಾಗಿ ಸೋಮವಾರ ದಿವಸ ಅಥವಾ ಶನಿವಾರ ಪರವಾಗಿಲ್ಲ, ಸೋಮವಾರ ದಿವಸ ಮಚ್ ಬೆಟರ್. ಸೋಮವಾರ ದಿವಸ ಅಕ್ಕಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹತ್ರ ಅಲ್ವಾ? ಸಾಧಾರಣ ಮಟ್ಟಿಗೆ ನಾನು ಹೇಳುದಾದ್ರೆ ನಿಮ್ಗೆ ಒಂದು 40 ಕಿಲೋ ಅಕ್ಕಿ ಕೊಡ್ಲಿಕ್ಕೆ ಆಗುತ್ತಾ ತಿಂಗಳಿಗೆ ಒಂದಾವರ್ತಿ ಯಾವ್ದಾದ್ರು ಅನಾಥಾಶ್ರಮಕ್ಕೆ? ಸೊ 40 ಕಿಲೋ ಅಕ್ಕಿಯನ್ನ ಅನಾಥಾಶ್ರಮಕ್ಕೆ ದಾನ ಮಾಡಿ ಅಂತ ಹೇಳ್ತೇನೆ. ಅಥವಾ ಅಷ್ಟೇ ಇದನ್ನ ರೇಷನ್ ಅನ್ನು ಒಟ್ಟು ಮಾಡಿ ಅನಾಥಾಶ್ರಮಕ್ಕೆ ದಾನ ಮಾಡಿ, ತಿಂಗಳಿಗೆ ಒಂದಾವರ್ತಿ ಮಾಡಿ. ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯಲ್ಲೂ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಬರ್ತಕ್ಕಂಥ ಸಮಸ್ಯೆನೇ ನಿವಾರಣೆ ಆಗ್ಲಿಕ್ಕೆ ಶುರುವಾಗುತ್ತೆ. ಅವರೇ ಕಾಳಿಂದ ನಾನು ಹೇಳಿದ್ದೇನೆ, ಅದನ್ನಂತೂ ಫಾಲೋ ಮಾಡಲೇಬೇಕಾದಂತಹ ಅನಿವಾರ್ಯತೆ ಉಂಟು. ಅದನ್ನಂತೂ ಮಾಡಿ ತುಂಬಾ ತುಂಬಾ ಫೇವರಬಲ್ ಆಗುತ್ತೆ. ಹಾಗಾದ್ರೆ ಈಗ ಗೊತ್ತಾಯ್ತು ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ಏನ್ ಮಾಡ್ಬೇಕು ಅಂತ. ಇನ್ನು ಅನಾಥಾಶ್ರಮಕ್ಕೆ ನೀವು ಅಕ್ಕಿ ಅಥವಾ ರೇಷನ್ ಕೊಡುವುದಾದ್ರೆ ಅದನ್ನ ಒಂದು ವರ್ಷ ಪೂರ್ತಿ ಕೊಟ್ಟು ನೋಡಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ನೀವು ಕೊಡ್ತಾ ಕೊಡ್ತಾ ಹೋದಾಗೇನೆ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕೆ ಶುರುವಾಗುತ್ತೆ, ನೆಮ್ಮದಿ ಬರ್ಲಿಕ್ಕೆ ಶುರುವಾಗುತ್ತೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಬೇಸ್ ಲೆವೆಲ್ ಅಲ್ಲಿ ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನಂತೂ ಮಾಡಲೇಬೇಕು. ಒಂದು ವರ್ಷಗಳ ಕಾಲ ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಒಂದೊಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸ್ತೀರಾ. ನೆಕ್ಸ್ಟ್ ಬಂದ್ಬೇಡ ಸಿಂಹ ಲಗ್ನ ಸಿಂಹ ರಾಶಿ. ಸಿಂಹ ಲಗ್ನ ಸಿಂಹ ರಾಶಿ ಅವರಿಗೆ ಬಹಳ ವಿಶೇಷ ರೀತಿಯಲ್ಲಿ ಅವರೇ ಕಾಳಂತೂ ಮಾಡ್ಲೇಬೇಕು, ಅದು ಗೊತ್ತಿದೆ ನಿಮ್ಗೆ. ಆನಂತರ ಹೆಸರು ಕಾಳು, ಓಕೆ, ಸಿಂಹ ಲಗ್ನದಲ್ಲಿ ಹೆಸರು ಕಾಳು, ಒಂದು ಮುಷ್ಟಿ ಹೆಸರು ಕಾಳಿಂದ ಇಡೀ ದೇಹಕ್ಕೆ 7 ಸುತ್ತು ನಿವಾರಿಸಿ ಅದನ್ನು ಹೊರಗೆ ಹಾಕಿ 48 ಡೇಸ್ ಮಾಡ್ಕೊಳ್ಳಿ ಸಿಂಹ ಲಗ್ನದವರು. ಇದರ ಮುಖಾಂತರ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆ, ಒಂದಷ್ಟು ಸಮಸ್ಯೆಗಳನ್ನ ಡೆಫಿನೆಟ್ ಆಗಿ ದೂರ ಮಾಡ್ಬೋದು. ಏನು ತೊಂದರೆ ಇಲ್ಲ. ಬೇಸ್ ಲೆವೆಲ್ ಅಲ್ಲಿ ಏನ್ ಹೇಳಿದ್ದೇನೆ ಅದನ್ನ ಖಂಡಿತವಾಗಿ ಫಾಲೋ ಮಾಡಿ ಮತ್ತೆ ಪ್ರೊಸೀಡ್ ಆಗಿ ನಿಮ್ಮ ಸಮಸ್ಯೆಯನ್ನ ನೀವು ನಿವಾರಣೆ ಮಾಡ್ಕೊಳ್ಬೋದು, ಪರವಾಗಿಲ್ಲ. ನೆಕ್ಸ್ಟ್ ಬಂದ್ಮೇಡ ಕನ್ಯಾ ಲಗ್ನ ಕನ್ಯಾ ರಾಶಿ. ಕನ್ಯಾ ಲಗ್ನ ಕನ್ಯಾ ರಾಶಿ ಅವರಿಗೆ ಅವರೆಕಾಳು ಅಷ್ಟೇ ಸಾಕು, ಬಿಳಿ ಅವರೇ ಅಷ್ಟೇ ಸಾಕು, ಬೇರೆ ಯಾವ್ದು ಕೂಡ ಬೇಕಾಗಿಲ್ಲ. ಬಿಳಿ ಅವರೆಯನ್ನ ಇಟ್ಟುಕೊಂಡು ನೀವು ಖಂಡಿತ ಅದರಿಂದ ನಿವಾರಿಸಿ ತೆಗೀರಿ. ಯಾವ ರೀತಿ ತೆಗಿಬೇಕು ಎಲ್ಲ ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನ ಫಾಲೋ ಮಾಡಿ. ಕನ್ಯಾ ರಾಶಿ ಕನ್ಯಾ ಲಗ್ನದವರು ಮ್ಯಾರಿಡ್ ಲೈಫ್ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡ್ಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಇದೆ. ನಿಮ್ಮ ಕುಟುಂಬದವರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೂ ಪ್ರಯತ್ನ ಮಾಡಿ. ಇದರಿಂದ ಕೂಡ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಯನ್ನ ಸಾಲ್ವ್ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ನಮ್ಮ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಬಿಳಿ ಅವರೇ ಮಾತ್ರ ಸಾಕು ನಿಮ್ಮ ಪಾಲಿಗೆ. ಇದು ಒಳ್ಳೆ ರಿಸಲ್ಟ್ ಅನ್ನ, ಒಳ್ಳೆ ಇಂಪ್ಯಾಕ್ಟ್ ಅನ್ನ 100% ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬೇಡ ತುಲಾ ಲಗ್ನ ತುಲಾ ರಾಶಿ. ತುಲಾ ಲಗ್ನ ತುಲಾ ರಾಶಿಯವರಿಗೆ ಬಹಳ ವಿಶೇಷವಾಗಿ ನಾನು ಹೇಳ್ಬೇಕಾದ್ರೆ ಒಂದು ಅವರೆಕಾಳಂತೂ ಹೇಳಿದ್ದೇನೆ ಆಲ್ರೆಡಿ. ಮತ್ತೆ ತೊಗರಿಬೇಳೆ, ಓಕೆ, ತೊಗರಿಬೇಳೆ ಒಂದು ಮುಷ್ಟಿ ತೊಗರಿಬೇಳೆಯನ್ನು ಇಟ್ಕೊಂಡು ಯಾರಿಗೆ ಸಮಸ್ಯೆ ಉಂಟು ಅವರಿಗೆ 7 ಸುತ್ತು ನಮ್ಮ ಕ್ಲಾಕ್ ವೈಸ್ ಅಲ್ಲಿ ಅವರ ದೇಹಕ್ಕೆ ನಿವಾಳಿಸಿ ತೆಗೆದು ಯಾರಿಗೆ ಸಮಸ್ಯೆ ಉಂಟು ಅವರಿಗೆ ಅದನ್ನ ಹೊರಗೆ ಹಾಕಿ ಅಂತ ಹೇಳ್ತೇನೆ. ಯಾವ್ದೋ ಎಲ್ಲಾದ್ರು ಗ್ರೌಂಡ್ ಮಾಡಿ, ಬಹಳ ಪ್ರೀತಿಯಿಂದ ಗ್ರೌಂಡ್ ಮಾಡಿ ಅನ್ನೋದನ್ನ ಒಂದಷ್ಟು ಏನಾದ್ರು ತಿಂದು ಹೋಗ್ಲಿ ಪರವಾಗಿಲ್ಲ, ತುಂಬಾ ಚೆನ್ನಾಗಿರ್ತದೆ. ಇದರ ಮುಖಾಂತರ ನಮ್ಮ ತುಲಾ ಲಗ್ನ ತುಲಾ ರಾಶಿಯವರ ಮ್ಯಾರಿಡ್ ಲೈಫಲ್ಲಿ ಬರ್ತಕ್ಕಂಥ ಸಮಸ್ಯೆಯನ್ನು ಸಾಲ್ವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಹಾ, ಬಿಳಿ ಅವರಿಂದ ಕಂಪಲ್ಸರಿ ಮಾಡ್ಲೇಬೇಕಾದ ಅನಿವಾರ್ಯತೆ, ಅದನ್ನ ಮಾಡಿ ನೋಡಿ, ಸಮಸ್ಯೆಯಿಂದ ಮುಕ್ತರಾಗ್ಬಿಡ್ತೀರಾ. ನೆಕ್ಸ್ಟ್ ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿ. ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿಯವರಿಗೆ ಅವರೆಕಾಳಿಂದಂತೂ ಮಾಡ್ಲೇಬೇಕು ಕಂಪಲ್ಸರಿಯಾಗಿ. ಆನಂತರ ಕಪ್ಪು ಕಡಲೆ ಬರುತ್ತೆ ನಿಮಗೆ, ಒಂದು ಕಾಬೂಲಿ ಚೆನ್ನ ಬರುತ್ತೆ ದೊಡ್ಡ ಚೆನ್ನ, ಇನ್ನೊಂದು ಕಪ್ಪು ಕಡಲೆ ಬರುತ್ತೆ ಸಣ್ಣದು. ಓಕೆ, ಈ ಕಪ್ಪು ಕಡಲೆ ಒಂದು ಮುಷ್ಟಿ ಕಪ್ಪು ಕಡಲೆಯಿಂದ ಇಡೀ ದೇಹಕ್ಕೆ 7 ಸುತ್ತು ನಿವಾಳಿಸಿ ಸಿಗದು ಅದನ್ನು ಹೊರಗೆ ಹಾಕಿ ಅಂತ ಹೇಳಿದೇನೆ. 48 ಡೇಸ್ ಇದನ್ನ ಮಾಡ್ಕೊಳ್ಳಿ, ಬಹಳ ಸಿನ್ಸಿಯರ್ ಆಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದರಿಂದ <clears throat> ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಮದುವೆ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆ ಅದು ಸಾಲ್ವ್ ಅಂತೂ ಆಗಿ ಆಗುತ್ತೆ, ಚಿಂತೆ ಮಾಡೋದಾಗುತ್ತೆ ಖಂಡಿತ ಇಲ್ಲ. ನೆಕ್ಸ್ಟ್ ಬಂದ್ಬೇಡ ಧನುರ್ ಲಗ್ನ ಧನುರ್ ರಾಶಿ. ಧನು ಲಗ್ನ ಧನು ರಾಶಿಯವರಿಗೆ ಆ ಬಿಳಿ ಅವರಂತೂ ಕಂಪಲ್ಸರಿ ಆಗಿ ಬೇಕು. ಆನಂತರ ನಿಮ್ಗೆ ಕಪ್ಪು ಉದ್ದು ಬರುತ್ತೆ, ಕಪ್ಪು ಉದ್ದು ನಿಮ್ಗೆ ಅರ್ಧ ಉದ್ದು ಬರುತ್ತಲ್ಲ, ಉದ್ದಿನ ಬೇಳೆ. ಉದ್ದಿನ ಬೇಳೆ ನೀವೇನ್ ಮಾಡ್ತೀರಿ, ಇಡ್ಲಿಗೆಲ್ಲ ಹಾಕ್ತೀರ ಅದನ್ನ, ಓಕೆನಾ? ಆನಂತರ ಇಡೀ ಉದ್ದು ಬರುತ್ತೆ ನಿಮ್ಗೆ, ಕಪ್ಪು ಉದ್ದು, ಇಡೀ ಉದ್ದು, ಅದು ಅಂಗಡಿಯಲ್ಲಿ ಆರಾಮಾಗಿ ಸಿಗುತ್ತೆ, ಏನು ತೊಂದರೆ ಇಲ್ಲ. ಅದನ್ನ ಒಂದು ಮುಷ್ಟಿ ಇಟ್ಕೊಂಡು ಇಡೀ ದೇಹಕ್ಕೆ, ಯಾರಿಗೆ ಸಮಸ್ಯೆ ಉಂಟು ಅವ್ರಿಗೆ ಇಡೀ ದೇಹಕ್ಕೆ 7 ಸುತ್ತು ನಿವಾರಿಸಿದ ಅದನ್ನ ಹೊರಗೆ ಹಾಕಿ 48 ದಿನ ಇದನ್ನ ಮಾಡ್ಕೊಳ್ಳಿ. ಧನುರಾಶಿ ಧನುರ್ ಲಗ್ನದವ್ರಿಗೆ ಮ್ಯಾರಿಡ್ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಡೆಫಿನೆಟ್ ಆಗಿ ದೂರ ಅಂತೂ ಆಗಿ ಆಗುತ್ತೆ. ಟ್ರೈ ಮಾಡಿ ನೋಡಿ, ಗೆದ್ದೇ ಗೆಲ್ತೀರಾ. ನೆಕ್ಸ್ಟ್ ಮಕರ ಲಗ್ನ ಮಕರ ರಾಶಿ. ಮಕರ ಲಗ್ನ ಮಕರ ರಾಶಿಯವರಿಗೆ ಅವರೆಕಾಳಿಂದ ಬಿಳಿ ಅವರಿಂದ ಕಂಪಲ್ಸರಿ ಮಾಡಲೇಬೇಕು ನೀವು. ಮ್ಯಾರಿಡ್ ಲೈಫ್ ಪ್ರಾಬ್ಲಮ್ ಇದ್ರೆ, ಇಲ್ಲ ಅಂದ್ರೆ ಏನು ಸಮಸ್ಯೆ ಇಲ್ಲ. ಆನಂತರ ನೀವು ಕೂಡ ಅನಾಥಾಶ್ರಮಕ್ಕೆ ದಾನ ಮಾಡಬೇಕಾಗುತ್ತೆ. ಅನಾಥಾಶ್ರಮಕ್ಕೆ ರೇಷನ್ ಅಥವಾ ಅಕ್ಕಿಯನ್ನ ದಾನ ಮಾಡಬೇಕಾಗುತ್ತೆ. 1 ವರ್ಷಗಳ ಕಾಲ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ನಮ್ಮ ಯಾರು ಮಕರ ರಾಶಿ ಮಕರ ಲಗ್ನದವರು ಇದರ ಮುಖಾಂತರ ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಒಂದು ವೇಳೆ ನೋಡಿ ಅನಾಥಾಶ್ರಮ ದಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಸರ್, ನಾವು ಅಷ್ಟು ಕೆಪಬಿಲಿಟಿ, ನಾನು ಹೇಳ್ತೀನಿ ಶನಿವಾರ ಶನಿವಾರ ದಿವಸ ಯಾರಾದ್ರೂ ಪಾಪದವರಿಗೆ ನಿಮ್ಮಿಂದ ಒಂದು 3-4 ಜನರಿಗೆ ಊಟ ಆದ್ರೂ ತೆಗೆಸಿಕೊಡಿ, ಯಾವ್ದು ಒಳ್ಳೆ ಊಟ ತೆಗೆಸಿಕೊಡಿ, ಓಕೆನಾ? ಅಷ್ಟಾದ್ರೂ ಮಾಡಿ. ಅಷ್ಟು ಮಾಡಿದ್ರು ಕೂಡ ಏನಾಗುತ್ತೆ, ಮಕರ ರಾಶಿ ಮಕರ ಲಗ್ನದವರಿಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಮದುವೆ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಅದು ದೂರ ಆಗ್ಲಿಕ್ಕೆ ಶುರು ಆಗ್ತವೆ. ನೋಡಿ, ನಾನು ಖುದ್ದು ಮಕರ ಲಗ್ನದ ಜಾತಕ ನಂದು, ಓಕೆನಾ? ನಂಗೂ ಮ್ಯಾರಿಡ್ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ ಇತ್ತು. ಪ್ರಾಬ್ಲಮ್ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಪ್ರಾಬ್ಲಮ್ ಅಲ್ಲ, ಇನ್ನಿತರ ಪ್ರಾಬ್ಲಮ್, ಅದು ಮನೆ ಇಲ್ಲ, ಸರಿ ಇನ್ಕಮ್ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು. ಸೊ ನಾವು ಈ ಟೆಕ್ನಿಕ್ ಅನ್ನೇ ಫಾಲೋ ಮಾಡಿ ನೋಡಿದ್ದು ಅಲ್ವಾ? ಅರ್ಥ ಆಯ್ತಾ ನಿಮ್ಗೆ? ಈ ಟೆಕ್ನಿಕ್ ಅನ್ನೇ ಫಾಲೋ, ನಾನು ಇಲ್ಲಿ ಏನು ಹೇಳಿದೆ ಅದೇ ಟೆಕ್ನಿಕ್ ಅನ್ನ ಒಂದು ಬೇರೆ ರೂಪದಲ್ಲಿ ನಾವು ಫಾಲೋ ಮಾಡಿ ನೋಡಿದ್ದು. ಮ್ಯಾರಿಡ್ ಲೈಫ್ ಸ್ಟೇಬಲ್ ಆಯ್ತು, ಏನು ಸಮಸ್ಯೆ ಇಲ್ಲ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಉಂಟು. ಅಲ್ಲಿ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಗನೇ ಇಲ್ಲ. ಅಥವಾ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದಕ್ಕೋಸ್ಕರ ಅಷ್ಟು ಕಾನ್ಫಿಡೆನ್ಸ್ ಇರುವುದರಿಂದಲೇ ನಿಮ್ ಜೊತೆ ಇದನ್ನ ಹಂಚಿಕೊಳ್ತಾ ಇದ್ದೇನೆ. ದಯವಿಟ್ಟು ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಅಥವಾ ಇನ್ನೊಂದೇನಂದ್ರೆ, ಮಕರ ಲಗ್ನ ಮಕರ ರಾಶಿಯವರಿಗೆ ನಿಮ್ಮ ಮನೆಗೆ ಯಾರಾದ್ರೂ ಕೆಲಸ ಮಾಡೋರು ಬರ್ತಾರೆ ಅಂದಾಗ ಅವ್ರನ್ನ ಬಹಳ ಪ್ರೀತಿಯಿಂದ ನೋಡಿ. ನಾನು ಅದನ್ನೇ ಹೇಳುದಿಲ್ಲ ಅವ್ರನ್ನ ತಲೆ ಮೇಲೆ ಹೊತ್ಕೊಳ್ಳಿ ಅಂತ, ಬಟ್ ಅವ್ರಿಗೆ ಪ್ರೀತಿ ಕೊಡಿ, ಅವರ ಸಮಸ್ಯೆಗಳಿದ್ರೆ ನಿವಾರಣೆ ಮಾಡಿ, ಅವರ ಮನೆಯಲ್ಲಿ ಸಮಸ್ಯೆಗಳಿದ್ರೆ ನಿವಾರಣೆ ಮಾಡಿ, ಅವ್ರ ಜೊತೆಗೆ ಒಳ್ಳೆ ಬಿಹೇವಿಯರ್ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಕೂಡ ಏನಾಗುತ್ತೆ, ಮಕರ ಲಗ್ನ ಮಕರ ರಾಶಿಯವರಿಗೆ ಆ ಒಂದು ಮ್ಯಾರಿಡ್ ಲೈಫ್ ಅಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆ ದೂರ ಆಗ್ತವೆ. ಆನಂತರ ಹೆಸರು ಕಾಳನ್ನ ಅವರೆಕಾಳನ್ನ ಕಂಪಲ್ಸರಿಯಾಗಿ ಫಾಲೋ ಮಾಡ್ಲೇಬೇಕಾದಂತ ಅನಿವಾರ್ಯತೆ ಉಂಟು. ಇಷ್ಟು ಮಾಡಿ ಖಂಡಿತ ಗೆದ್ದೇ ಗೆಲ್ತೀರ. ನೆಕ್ಸ್ಟ್ ಬಂದ ಮೇಡ ಕುಂಭಲಗ್ನ. ಕುಂಭಲಗ್ನ ಕುಂಭರಾಶಿ. ಕುಂಭಲಗ್ನ ಕುಂಭರಾಶಿಯವರಿಗೆ ಬಹಳ ವಿಶೇಷ ರೀತಿಯಲ್ಲಿ ಬಿಳಿ ಅವರಿಂದ ನಿವಾಳಿಸಿ ತೆಗಿಲೇಬೇಕು. ಆನಂತರ ಕಪ್ಪು ಕಡಲೆ ಬರುತ್ತೆ ನಿಮ್ಗೆ, ದೊಡ್ಡ ಒಂದು ಕಾಬೂಲಿ ಚೆನ್ನಲ್ಲ, ಅದಕ್ಕಿಂತ ಸಣ್ಣ ಕಡಲೆ ಬರುತ್ತೆ. ಆ ಸಣ್ಣ ಕಡಲೆಯಿಂದ ನಿವಾಳಿಸ್ಬೇಕು. ಇದನ್ನ ಗುರುವಾರ ದಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೇನೆ. ಗುರುವಾರ ದಿನ ಕಡಲೆ ಯಾರಿಗೆಲ್ಲ ಹೇಳಿದ್ದೇನೆ ಅವರೆಲ್ಲ ಗುರುವಾರ ದಿನ ಇದನ್ನ ಸ್ಟಾರ್ಟ್ ಮಾಡಿ, ಗುರುವಾರ ದಿನ ಸ್ಟಾರ್ಟ್ ಮಾಡಿ. ಒಂದು ಬೇರೆ ಯಾವುದೇ ದಿನ ಪರವಾಗಿಲ್ಲ, ಏನೋ ಅದ್ರ ಸಮಸ್ಯೆ ಆಗುದಿಲ್ಲ, ನೀವು ಪ್ರೊಸೀಡ್ ಆಗ್ಬೋದು, ಏನೂ ತೊಂದರೆ ಇಲ್ಲ. ಆದ್ರೂ ಕೂಡ ಗುರುವಾರ ದಿನ ಫಾಲೋ ಮಾಡಿ. ಒಂದು ಮುಷ್ಟಿ ಕಡಲೆಯಿಂದ ಇಡೀ ದೇಹಕ್ಕೆ, ಯಾರಿಗೆ ಸಮಸ್ಯೆ ಉಂಟು ಅವರಿಗೆ ಇಡೀ ದೇಹಕ್ಕೆ 7 ಸುತ್ತು ನಿವಾಳಿಸಿ ತೆಗೆದು ಅದನ್ನ ಮನೆಯಿಂದ ಹೊರಗೆ ಹಾಕಿ ಅಂತ ಹೇಳ್ತೇನೆ. 48 ಡೇಸ್ ಮಾಡ್ಕೊಳ್ಳಿದ್ದಾನ. ಅದರ ಮುಖಾಂತರ ಕುಂಭಲಗ್ನ ಕುಂಭರಾಶಿಯವರಿಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಡೆಫಿನೆಟ್ ಆಗಿ ದೂರ ಆಗ್ಲಿಕ್ಕೆ ಶುರುವಾಗ್ತವೆ. ಅದರ ಜೊತೆಗೆ ಇದು ಬಿಳಿ ಅವರಿಂದ ಮಾಡುವುದನ್ನ ಕಂಪಲ್ಸರಿಗೆ ಮಾಡ್ಲೇಬೇಕಾಗುತ್ತೆ. ನಾನೇನು ಬೇಸ್ ಲೆವೆಲ್ ಅಲ್ಲಿ ಮಾಡ್ಬೇಕಂತ ಅದನ್ನ ಕಂಪಲ್ಸರಿಗೆ ಫಾಲೋ ಮಾಡ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಇದ್ದೇ ಇದೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕೊನೆಯದಾಗಿ ಬಂದ್ಬೇಡ ಮೀನ ಲಗ್ನ ಮೀನ ರಾಶಿ. ಮೀನ ಲಗ್ನ ಮೀನ ರಾಶಿಯವರಿಗೆ ಬಹಳ ವಿಶೇಷ ರೀತಿಯಲ್ಲಿ ನಮ್ಮ ಬಿಳಿ ಅವರಿಂದ ನಿವಾಳಿಸೋದು ಕಂಪಲ್ಸರಿ ಆಗಿ ಬೇಕು. ಆನಂತರ ಏನ್ ಮಾಡ್ಬೇಕಾಗುತ್ತೆ, ನೀವು ತೊಗರುಬೇಳೆ, ಓಕೆ, ಒಂದು ಮುಷ್ಟಿ ತೊಗರುಬೇಳೆಯಿಂದ ಇಡೀ ದೇಹಕ್ಕೆ 7 ಸುತ್ತು ನಿವಾಳಿಸಿ ಅದನ್ನ ಹೊರಗೆ ಹಾಕಿ ಗಂಡ ಹೆಂಡತಿ ಮಧ್ಯೆ, ಗಂಡ ಹೆಂಡತಿ ಇಬ್ಬರಿಗೂ ಮಾಡ್ಬೋದು, ಅಥವಾ ಯಾರಿಗೆ ಇಷ್ಟ ಉಂಟು ಅವರಿಗೆ ಮಾಡ್ಬೋದು, ಸಮಸ್ಯೆ ಇದ್ದವರು ಇದನ್ನ ಮಾಡ್ಕೊಳ್ಬೋದು. ಇದರಿಂದ 100% ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಟ್ರೈ ಮಾಡಿ ನೋಡಿ ನೋಡಿ ಅಂತ ಹೇಳ್ತೇನೆ, ಯಾವ ರೀತಿ ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಮಾಡುತ್ತೆ. ರೈಟ್ ತಾನೆ? ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದನ್ನ ನೀವು ಮಂಗಳವಾರ ದಿನದಿಂದ ಆರಂಭ ಮಾಡ್ಬೋದು. ಯಾರಿಗೆಲ್ಲ ನಾನು ಹೆಸರು ಕಾಳು ಹೇಳಿದ್ದೇನೆ ಅವರೆಲ್ಲ ಬುಧವಾರದಿಂದ ಸ್ಟಾರ್ಟ್ ಮಾಡಿ. ಯಾರಿಗೆ ಅವರೆಕಾಳು ಹೇಳಿದ್ದೇನೆ ಅವರೆಕಾಳನ್ನ ನೀವು ಶುಕ್ರವಾರದಿಂದ ಸ್ಟಾರ್ಟ್ ಮಾಡಿ. ಯಾರಿಗೆಲ್ಲ ಕಡಲೆಕಾಳು ಹೇಳಿದ್ದೇನೆ ಗುರುವಾರದಿಂದ ಸ್ಟಾರ್ಟ್ ಮಾಡಿ. ಯಾರಿಗೆಲ್ಲ ತೊಗರಿಬೇಳೆ ಹೇಳಿದ್ದೇನೆ ಅವರೆಲ್ಲ ಮಂಗಳವಾರದಿಂದ ಸ್ಟಾರ್ಟ್ ಮಾಡಿ. ಆನಂತರ ದಾನ ಧರ್ಮ ಮಾಡ್ಲಿಕ್ಕೆ ಹೇಳಿರೋದನ್ನ ಶನಿವಾರ ಅಥವಾ ಸೋಮವಾರ ದಿನ ಮಾಡಿ. ಆನಂತರ ಯಾರಿಗೆ ಗೋಧಿ ದಾನ ಮಾಡ್ಲಿಕ್ಕೆ ಹೇಳಿದ್ದೇನೆ ಅದನ್ನ ಆದಿತ್ಯವಾರ ದಿವಸ ಮಾಡಿ. ಇದೆಲ್ಲ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಅಂತ ಮಾಡಿ ಮಾಡಿದೆ. ಓಕೆನಾ? ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ ಮೇಷದಿಂದ ಮೀನ ಲಗ್ನದವರೆಗೂ ಕೂಡ, ಮೇಷದಿಂದ ಮೀನ ಲಗ್ನ ಮತ್ತೆ ಮೇಷದಿಂದ ಮೀನ ರಾಶಿಯವರೆಗೂ ಕೂಡ ಯಾವ ರೀತಿ ಮ್ಯಾರಿಡ್ ಲೈಫ್ಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ಸಾಧ್ಯತೆ ಅದನ್ನು ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಇದರೊಂದು ಸಿನ್ಸಿಯರ್ ಆಗಿ ಒಂದು ನಮಗೆ ಪ್ರಾಬ್ಲಮ್ ಸಾಲ್ವ್ ಆಗಲೇಬೇಕು ಎನ್ನುವ ಒಂದು ತೀವ್ರ ಇಚ್ಛೆಯನ್ನು ಇಟ್ಕೊಂಡು ನೀವು ಇದನ್ನು ಮಾಡಿದ್ದೇ ಆದಲ್ಲಿ ಇದರಲ್ಲಿ 100% ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ, ಗೆದ್ದೇ ಗೆಲ್ತೀರಿ. ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರಿಗೆ ಬೇಗನೆ ಮದುವೆ ಕೂಡ ಫಿಕ್ಸ್ ಆಗ್ಬೋದು. ಮದುವೆ ಆದವರಿಗೆ ಸಮಸ್ಯೆ ಆಗ್ತಾ ಉಂಟು, ಆ ಸಮಸ್ಯೆಯಿಂದ ಕೂಡ ನೀವು ಮುಕ್ತರಾಗುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಈಗ ಏನ್ ಮಾಡೋಣ, ಈ ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಮುಗಿಸುವುದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ವಿಡಿಯೋವನ್ನು ನೋಡಿ ಹಾಗೇನೆ ಬಿಟ್ಟು ಹೋಗ್ಬೇಡಿ. ದಯವಿಟ್ಟು ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮವ್ರ ಜೊತೆ ಹಂಚಿಕೊಳ್ಳಿ, ಒಂದಷ್ಟು ಜನಕ್ಕೆ ಉಪಕಾರ ಆಗುತ್ತೆ. ಒಂದಷ್ಟು ಜನ ಮ್ಯಾರಿಡ್ ಲೈಫಲ್ಲಿ ಏನು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅವ್ರಿಗೆ ಇದು ಒಳ್ಳೆ ರಿಲೀಫ್ ಅನ್ನು ಕೊಡುವ ಸಾಧ್ಯತೆ ಇದೆ. ದಯವಿಟ್ಟು ಇದನ್ನ ಮ್ಯಾಕ್ಸಿಮಮ್ ಆಗಿ ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.